ಸೇರಿದ ಎಲ್ರಿಗೂ ನಮಸ್ಕರಿಸುತ್ತಾ, ತಮಗೆಲ್ಲ ಗೊತ್ತಿದ್ದಾಗೆ ಈಗಾಗಲೇ ಉಡುಪಿಯಿಂದ ಕಾಸರಗೋಡು, ಒಂದು ನಂದಿಕೂರಿಂದ ಕಾಸರಗೋಡು ತನಕ 400 ಕೆವಿದ್ದು ಲೈನ್ ಹೋಗುದು. ಸುಮಾರು ಅದು 115 ಕಿಲೋಮೀಟರ್ ಉದ್ದದ ಒಂದು ಹೈ ಟೆನ್ಷನ್ ವೈರ್ ಹೋಗುವ ಬಗ್ಗೆ ಸಾಕಷ್ಟು ಗೊಂದಲಗಳು ಸುಮಾರು 2019ರಿಂದ ಈಗಾಗಲೇ ಸುಮಾರಷ್ಟು ಹೋರಾಟಗಳಾಗ್ತಾ ಮಾಡ್ತಾ ಇರೋದು ತಾವೆಲ್ಲ ನೋಡಿದ್ದೀರಿ. ಅದರ ಜೊತೆ ಜೊತೆಯಲ್ಲಿ ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಇದನ್ನು ಹೈಟೆನ್ಷನ್ ಇಲ್ಲಿ ಒಂದು ಏನು ಹೇಳ್ತಾರೆ, ಟವರನ್ನು ಹಾಕ್ಲಿಕ್ಕೆ ಅಂತೇಳಿ ಒಂದು ವಾರದ ಹಿಂದೆ ಜಿಲ್ಲಾಡಳಿತ ಸಂಪೂರ್ಣ ಪೊಲೀಸ್ ಫೋರ್ಸೊಂದಿಗೆ ಇಲ್ಲಿಗೆ ಬಂದಿತ್ತು, ಅತಿಕ್ರಮಣವಾಗಿ ಒಂದು ಪ್ರೈವೇಟ್ ಲ್ಯಾಂಡ್ ಒಳಗೆ. ಇಲ್ಲಿ ಯಾವುದೇ ರೈತರು ಈ ಇಷ್ಟು ವರ್ಷದಿಂದ ಹೇಳಿದರೂ ಯಾವುದೇ ಅದಕ್ಕೆ ಕಿವಿಗೊಡದೆ ಇಲ್ಲಿ ಹೋದರೆ, ಈಗಾಗಲೇ ಇಲ್ಲಿ ನಮ್ಮ ನಂದಿಕೂರಿಂದ ಹಾಸನದ ಒಂದು ಹೈಟೆನ್ಷನ್ ಲೈನು, ಅದರ ಜೊತೆ ಜೊತೆಗೆ ಪಾದೂರಿನ ಪೈಪ್ಲೈನು ಎಲ್ಲವೂ ಈ ಜನರ ಕೃಷಿ ಭೂಮಿ ಮೇಲೆ ಹಾದು ಹೋಗಿ ಸುಮಾರು ಈಗಾಗಲೇ 50%ಕ್ಕಿಂತ ಜಾಸ್ತಿ ಕೃಷಿ ಭೂಮಿ ನಾಶವಾಗಿದೆ. ಅದರ ಜೊತೆ ಜೊತೆಗೆ ಇದೊಂದು ಲೈನ್ ಇಲ್ಲಿ ಹೋದರೆ ಮತ್ತೆ ಇಲ್ಲಿ ಇನ್ನ ಗ್ರಾಮಸ್ಥರು ಇರ್ಬೋದು ಅಥವಾ ಈ ಭಾಗದ ಯಾರು ಜನರು ಇಲ್ಲಿ ಉಳಿಬೇಕಂತಿಲ್ಲ, ಅವರ ಕೃಷಿ ಭೂಮಿ ಅಂತ ಏನು ಉಳಿಯುವುದಿಲ್ಲ. ನಿಮ್ಗೆ ಗೊತ್ತಿದ್ದಾಗೆ ಇದನ್ನು ಮಾಡುವಾಗ ತಮಿಳುನಾಡು, ಕೇರಳದಲ್ಲೆಲ್ಲ ಉಗ್ರವಾಗಿ ಪ್ರತಿಭಟಿಸಿದಾಗ ಅವರು ಎಲ್ಲೆಲ್ಲಿ ಅವಶ್ಯಕತೆ ಉಂಟು ಅಲ್ಲಿ UGD ಕೇಬಲ್ನ ಹಾಕಿ, ಅಂಡರ್ಗ್ರೌಂಡ್ ಕೇಬಲನ್ನು ಹಾಕಿ ಜನರಿಗೆ ತೊಂದರೆ ಆಗಬಾರ್ದು, ಯಾಕಂದರೆ ಇದರಿಂದ ಜನರಿಗೆ ಕ್ಯಾನ್ಸರ್ ಕಾಯಿಲೆ ಬರ್ತದೆ, ತೊಂದರೆ ಆಗ್ತದೆ ಅಂತೇಳಿ ತಾವೆಲ್ಲ ಮದ್ರಾಸ್ ಹೈಕೋರ್ಟ್ ತೀರ್ಪು ಕೊಟ್ಟಿದೆ. ಅದರಿಂದ ಅಮರನಾಥ್ ಶೆಟ್ಟಿ ಅವರು ಇಲ್ಲಿಯ ಎಲ್ಲ ಕೃಷಿಕರನ್ನು ಸೇರಿಕೊಂಡು ಅಲ್ಲಲ್ಲಿ ಇಲ್ಲಿಂದ ಸುಮಾರು ನಮ್ಮ ಎಲ್ಲೆಲ್ಲ ಕರ್ನಾಟಕದಲ್ಲಿ ಹಾದು ಹೋಗ್ತದೆ ಅಲ್ಲೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸುಮಾರು ವರ್ಷದಿಂದ. ಆದರೂ ಅದು ಯಾವುದಕ್ಕೂ ಲೆಕ್ಕಿಸದೆ ಇವರು ಆಲ್ರೆಡಿ ಜಿಲ್ಲಾಧಿಕಾರಿ ಕೊಟ್ಟಿದ್ದಾರೆ, ಜಿಲ್ಲಾ ಮಂತ್ರಿ ಕೊಟ್ಟಿದ್ದಾರೆ, ಎಲ್ಲ ಇಂಧನ ಸಚಿವರು ಕೊಟ್ಟಿದ್ದಾರೆ, ಎಲ್ರಿಗೆ ಒಂದು ಇವರು ಅದರ ಮನವಿಯನ್ನು ಕೊಟ್ಟರು ಇದಕ್ಕೆ ಯಾವುದೇ ಆದ ಒಂದು ಫಲ ಬಂದಿರುವುದಿಲ್ಲ. ಅದಕ್ಕೋಸ್ಕರ ನಾವು ಮೊನ್ನೆ ಎಲ್ಲ ರೈತರ ಪರವಾಗಿ ಇಲ್ಲಿ ಬಂದು ಹೋರಾಟವನ್ನು ಪ್ರಾರಂಭಿಸಿದೆವು. ಆನಂತರ ತಾತ್ಕಾಲಿಕವಾಗಿ ಇಲ್ಲಿ ಸ್ಥಗಿತ ಮಾಡಿ ಜಿಲ್ಲಾಧಿಕಾರಿಗಳು ವಾಪಸ್ ಹೋಗಿದ್ದಾರೆ. ನಮ್ಮ ಈಗ ಒತ್ತಾಯ ಇಷ್ಟೇ, ಇದು ಇಲ್ಲಿ ಯಾವುದೇ ಕಾರಣಕ್ಕೆ ಟವರನ್ನು ಹಾಕಬಾರ್ದು. ಏನು ಉದ್ದೇಶಿತ 8ರಿಂದ 9 ಟವರ್ karkalaದಲ್ಲಿ ಬರ್ತದೆ, ಮತ್ತೆ ಉಡುಪಿಯಲ್ಲಿ ಬರ್ತದೆ. ಒಟ್ಟು 18, 8, ಒಟ್ಟು 16 ಟವರ್ ನಮ್ಮ ಈ ಒಂದು ಉಡುಪಿ ಜಿಲ್ಲೆ ಒಳಗೆ ಬರ್ತದೆ.
8, ಉಡುಪಿಯಲ್ಲಿ 8 ಕಾಪು.
ಇದನ್ನು ಚೇಂಜ್ ಮಾಡಿ ಇದನ್ನು ಹೊಳೆ ಬದಿಯಲ್ಲಿ ತಗೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ. ಹೊಳೆ ಬದಿಯಲ್ಲಿ ಹೋದರೆ ಯಾವುದೇ ಕೃಷಿ ಭೂಮಿ ನಾಶ ಆಗುವುದಿಲ್ಲ. ಇಲ್ಲದೆ ಸುಮಾರು ನಮ್ಮ ಕರ್ನಾಟಕದಲ್ಲಿ ಹೋಗುವಾಗ ಒಂದು 2,500 ಎಕರೆ ಭೂಮಿ ಒಟ್ಟಿಗೆ ಸುಮಾರು 1,60,000-70,000ಕ್ಕಿಂತ ಮೇಲೆ ಅಡಿಕೆ, ತೆಂಗಿನ ಗಿಡ ನಾಶ ಆಗ್ತದೆ, ಸಂಪೂರ್ಣ ಕೃಷಿ ನಾಶ ಆಗ್ತದೆ. ಅದರಿಂದ ಈ ಅವೈಜ್ಞಾನಿಕವಾಗಿರುವ, ವೈಜ್ಞಾನಿಕವಾಗಿ ಇಲ್ಲದ ಈ ಒಂದು ವಿಷಯವನ್ನು ಕೈ ಬಿಡಬೇಕಂತೇಳಿ ನಾವೆಲ್ಲ ಗ್ರಾಮಸ್ಥರ ಪರವಾಗಿ ಇಲ್ಲಿ ನಿರಂತರವಾಗಿ ಹೋರಾಟವನ್ನು ಪ್ರಾರಂಭಿಸಿದ್ದೇವೆ. ಇದಕ್ಕೆ ಒಂದು ಯಾವ್ದಾದ್ರು ಒಂದು ಸೂಕ್ತವಾದ ನಮಗೆ ಉತ್ತರ ಬರುವ ತನಕ ಇಲ್ಲಿಂದ ಇದನ್ನು ಕೈ ಬಿಡುವ ಪ್ರಶ್ನೆಯೇ ಇಲ್ಲ. ಅದರ ಜೊತೆ ಜೊತೆಗೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಇದು ಯಾವುದೇ ನಮ್ಮ ಕೈಯಲ್ಲಿಲ್ಲ, ನಮಗೆ ಮಂತ್ರಿಗಳಿಂದ ಒತ್ತಡ ಉಂಟು, ಸೆಕ್ರೆಟರಿಯಿಂದ ಒತ್ತಡ ಉಂಟು, ಅದರಿಂದ ನಾವು ಮಾಡ್ತಿದ್ದೇವೆ ಅನ್ನೋ ಅವರ ಒಂದು ಅಸಹಾಯಕತೆಯನ್ನು ಅವರು ತೋರಿದ್ದಾರೆ. ಅದಕ್ಕೆ ಇದು ಕೇಂದ್ರ ಸರ್ಕಾರದ ಪ್ರಾಜೆಕ್ಟ್, ಯಾರ ಪ್ರಾಜೆಕ್ಟು, ಯಾರು ಮಾಡ್ತಾ ಇದ್ದಾರೆ, ಹಿಂದೆ ಯಾರು ಮಾಡಿದ್ದಾರೆ, ಯಾರು ಕೊಟ್ಟಿದ್ದಾರೆ, ಅದೆಲ್ಲ ನಮಗೆ ಬೇಡ. ನಮಗೆ ಈಗ ಇಲ್ಲಿ ಇರಬಾರ್ದು ಅಷ್ಟೇ ನಮ್ಮ ಉದ್ದೇಶ. ಒಂದೇ, ಇದೀಗ ಮಾಡಬಾರ್ದು ಅನ್ನೋ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಈಗ ಕೇಂದ್ರದಲ್ಲಿ ಇದಕ್ಕೆ ಒತ್ತಡ ತಂದು ಅಲ್ಲಿಂದ ರಾಜ್ಯಕ್ಕೆ ಇದನ್ನು ಡೈರೆಕ್ಷನ್ ಕೊಡಿಸಿ ಈ ಲೈನನ್ನು ಬದಲಿ ಮಾರ್ಗ ಮಾಡಬೇಕು ಅಥವಾ UGD underground cable ಹಾಕಿ ತಗೊಂಡು ಹೋಗ್ಬೇಕಂತ ನಮ್ಮೆಲ್ಲರ ಒತ್ತಾಯ. ಅದಕ್ಕೆ ನಾವು ಮಾಧ್ಯಮ ಮಿತ್ರರ ಹತ್ರ ಈ ಬಗ್ಗೆ ತಾವು ಸಂಪೂರ್ಣವಾಗಿ ಇದನ್ನು ವರದಿಯನ್ನು ಮಾಡಿ, ಇದನ್ನು ಯಾರ ಕಣ್ಣು ತೆರೆಸಬೇಕು ಅವರ ಕಣ್ಣು ತೆರೆಸಿ ಜನರಿಗೆ ನ್ಯಾಯ ಕೊಡುವ ಕೆಲಸವನ್ನು ತಾವು ತಮ್ಮ ಪತ್ರಿಕೆ ಅಥವಾ ಮಾಧ್ಯಮದ ಮೂಲಕ ಮಾಡಬೇಕಂತೇಳಿ ತಮ್ಮ ಹತ್ರ ವಿನಂತಿಸಿಕೊಳ್ತೇವೆ. ಅವರು ಎಕ್ಸ್ಟ್ರಾ ಬೇಕಂತ ಅದೇನು ಅವರು ಕಂಪ್ಲೀಟ್ ಆಗಿ ಸರ್ವೆ ಮಾಡಿಲ್ಲ, ನಾವು ಹೇಳಿದ್ದೇವೆ ಅದು ಸರ್ವೆ ಮಾಡಿಲ್ಲ, ಮಾಡಿ 2 ಟವರ್ ಎಕ್ಸ್ಟ್ರಾ ಬೇಕಂತ ಹೇಳಿದ್ದಾರೆ. ಅದು ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ. ಅದ್ರಿಗಿಂತಲೂ ಇವರು ಎಷ್ಟು ಬೇಜವಾಬ್ದಾರಿ ಅಂದರೆ, 2 ಟವರಿನ ಮಧ್ಯ ಯಾರ್ದು ಲ್ಯಾಂಡ್ ಬರ್ತಂತ ಇವ್ರಿಗೆ ಗೊತ್ತಿಲ್ಲ. ಹಾಸ್ಯಾಸ್ಪದ ಅಂದ್ರೆ ಮೊನ್ನೆ ಕಂಪನಿಯವರು ಇಲ್ಲಿ ಬಂದಿದ್ರು, ನಾನು ಕೇಳಿದೆ ಯಾರ್ದೆಲ್ಲ ಹೋಗ್ತದೆ ಕೇಳಿದ ಕೂಡಲೇ ಅದು ಇಲ್ಲ ಸರ್, ಟವರ್ ಎಳೆದ ಮೇಲೆ ವೈರ್ ಎಳಿತೇವೆ, ವೈರ್ ನಡಿಯಲ್ಲಿ ಯಾರು ಹೋಗ್ತಾರೆ ಅಂತ ಮತ್ತೆ ನೋಡಿ ಅವರಿಗೆ ಪರಿಹಾರ ಕೊಡ್ತಾರೆ ಅಂತ ಹೇಳ್ತಾರೆ. ಹಾಗಾದ್ರೆ ಜನರ ಮುಗ್ಧತೆಯನ್ನು ಎಷ್ಟು ದುರುಪಯೋಗ ಪಡಿಸ್ಕೊಳ್ತಾರೆ ಒಂದು ಖಾಸಗಿ ಕಂಪನಿಯವರು. ನಿಮ್ಗೆ ಗೊತ್ತಿದೆ, ಈಗ ಒಂದು ಖಾಸಗಿ ಕಂಪನಿಯವರಿಗೆ ಅವ್ರದ್ದು L1 last ಇದ್ದದಕ್ಕೆ ಅವರಿಗೆ ಟೆಂಡರ್ ಆಗಿದೆ. ಅವರಿಗೆ ಎಲ್ಲೆಲ್ಲಿ ಅವಕಾಶ ಉಂಟು ಅಲ್ಲೆಲ್ಲಿ ನಾಕ್ ಮಾಡಿ, ಡೋರ್ ನಾಕ್ ಮಾಡಿ ನೋಡುದು, ಎಲ್ಲಿ ಬಿಡ್ತಾರೆ ಅಲ್ಲಿ ಹಾಕಿ ಬಿಡುದು, ಮತ್ತೆ ಒಂದ್ಸಲ ಹಾಕಿದ ಮೇಲೆ ಮತ್ತೆ ಜಾಯಿನ್ ಮಾಡ್ಲಿಕ್ಕೆ ಆಗ್ತಲ್ಲ. ಇದು ಖಾಸಗಿ ಕಂಪನಿಯವರ ಒಂದು ಹುನ್ನಾರ. ಇದನ್ನು ಪ್ರಬಲವಾಗಿ ಇಡೀ ಊರಿನಲ್ಲಿ ಪಾಪ ನೋಡಿ, ಇವ್ರನ್ನೆಲ್ಲ ಅವಸ್ಥೆ ನೋಡಿ. ಎಲ್ಲಿ ಆಲ್ರೆಡಿ ನಾನು ಹೇಳಿದ ಹಾಗೆ ಆಲ್ರೆಡಿ ನಂದಿಕೂರಿಂದ ಹಾಸನ ಒಂದು ಲೈನ್, ಇನ್ನೊಂದು ಪಾದೂರಿದು ಪೈಪ್ ಲೈನ್, ಇದು ತೈಲಾಗಾರದ್ದು 2, ಇದೊಂದು ಬಂದ್ರೆ ಮತ್ತೆ ಇನ್ನ ಬಿಟ್ಟು ಹೋಗ್ಬೇಕು, ಊರಲ್ಲಿ ಇರ್ಬೇಕಂತೇಳಿ ಇಲ್ಲ.
ಹಾಸನಕ್ಕೆ ಎಷ್ಟು ಟವರ್ ಹಾಕಿದ್ದಾರೆ?
8 ಟವರ್ ಉಂಟು ಇನ್ನದಲ್ಲಿ,
ಇನ್ನ ಗ್ರಾಮದಲ್ಲಿ
ಇನ್ನದಲ್ಲಿ
ಇನ್ನ ಗ್ರಾಮದಲ್ಲಿ.
ಅದು ಇಲ್ಲಿಂದ ಅಲ್ಲಿ ತನಕ ಉದ್ದಕ್ಕೆ ಹೋಗುದು.
ಈ ನೀವು ಈ 16 ಟವರ್ ಇನ್ನ ಗ್ರಾಮದಲ್ಲೇ ಬರುದಲ್ಲ?
ಹಾ
ಇದರಲ್ಲಿ 9 ಬೀಳ್ತದೆ.
ಅಲ್ಲ, ಅದಾದ್ರೆ 16 ಇನ್ನ ಗ್ರಾಮದಲ್ಲೇ ಬರ್ತದೆ.
ಹಾ ಎಲ್ಲ
ಹಾಂ ಹಾಂ,
ಅಲ್ಲ ಅಲ್ಲ,
16 ಅಲ್ಲ, 17 ಆಗ್ತದೆ.
ಹೌದೌದು.
17 ಆಗ್ತದೆ.
17, 8, 9, ಇದರಲ್ಲಿ 9.
8 9.
ಇದರಲ್ಲಿ
ಇನ್ನದಲ್ಲಿ 9.
ಹಾಂ ಹಾಂ, ಆಲ್ರೆಡಿ 8, ಈಗ ಇದರಲ್ಲಿ
9, ಅದು ಸೇರಿ ನೀವು ಹೇಳಿ.
ಇದು ನೀವು ಎಣಿಸಿ, ಅಷ್ಟು ದೊಡ್ಡ ಟವರ್ ಒಂದು ಗ್ರಾಮದೊಳಗೆ ಬಿದ್ದರೆ ಗ್ರಾಮ ಮತ್ತೆ ಎಂತ ಮಾಡುದು?
9.
ಅದು 200 ಮೀಟರ್.
ಈಗ ಸಂಖ್ಯೆ ಹೇಳುದಾದ್ರೆ ಎಷ್ಟು ಸರ್ವೆ ನಂಬರ್?
ಸಂಖ್ಯೆ ಅಂದ್ರೆ ಎಂತ ಗೊತ್ತಾ ಸರ್? ಯಾರ ಜಾಗದಲ್ಲಿ ಹೋಗ್ತಾ ಉಂಟು ಗೊತ್ತಿಲ್ಲ ಅಲ್ಲ.
ಹೌದೌದು.
ಸ್ಪಷ್ಟವಾದ ಮಾಹಿತಿ ಇಲ್ಲ.
ಅವರಿಗೆ ಸಹ ಇಲ್ಲ ಲೈನ್.
ಈಗ ಇಲ್ಲಿಂದ ಒಂದು ಟವರ್, ಆ ಟವರ್ನ ಪಕ್ಕದಲ್ಲಿ ಹೆದರಿಕೆ ಅವರಿಗೆ, ನನ್ನಲ್ಲಿ ಬರ್ತದೆ ನನ್ನಲ್ಲಿ ಬರ್ತದೆ, ಸ್ಪಷ್ಟತೆ ಇಲ್ಲ
ಈಗ ಸ್ವಸ್ಥತೆ ಅಂದ್ರೆ 9 ಟವರ್ ಮಾತ್ರ. ಅದು ಕೂಡ ಮೊನ್ನೆ ಅವರಿಗೆ 8 ಟವರ್ ಅಂತ ಇತ್ತು, ಈಗ 9 ಟವರ್ ಒಂದೊಂದು ಹೆಚ್ಚಾಯ್ತಾ.
ಅಲ್ಲ.
ಇದರ ಮಧ್ಯದ ಯಾರಂತ ಗೊತ್ತೇ ಇಲ್ಲ.
9ರದ್ದು ಯಾರ ಅಡಿಯಲ್ಲಿ ಬರ್ತದೆ. ಹಾ,
ಜಿಲ್ಲಾಡಳಿತಕ್ಕೆ ಯಾರು ಪ್ರೆಷರ್ ಮಾಡ್ತಾ ಇದ್ದಾರೆ ಬೇಗ ಮಾಡಿ ಅಂತ?
ಅವರಿಗೆ ಮೇಲೆ ಯಾವುದು ವಿದ್ಯುತ್ ಶಕ್ತಿ ನಿಗಮದಿಂದ ಬರ್ತಾ ಉಂಟು ಹೇಳ್ತಾರೆ, ಅಥವಾ ಸರ್ಕಾರ ಗೌರವ್ ಗುಪ್ತಾ ಸೆಕ್ರೆಟರಿ ಅವರದ್ದು ಪ್ರೆಷರ್ ಉಂಟು
ಗೌರವ್ ಸೆಕ್ರೆಟರಿ.
ಚೀಫ್ ಸೆಕ್ರೆಟರಿ.
ಅಂತ ನೀವು ನೋಡಿದ ಪೇಪರ್ಲಿ ಬಂದಿದೆ, ಅವರು ನಮಗೆ ಒತ್ತಾಯ ಮಾಡ್ತಿದ್ದಾರೆ ಹೇಳ್ತಿದ್ದಾರೆ.
ನೀವು ಹೇಳುದು ಸೆಂಟ್ರಲಿಂದ ಸ್ಟೇಟಿಗೆ ಬೇಗ ಇನ್ಸ್ಟ್ರಕ್ಷನ್ ಕೊಡಿ, ಅಲ್ಲಿಂದ ಮತ್ತೆ ಸರಿ ಮಾಡ್ತಾರೆ ಅಂತ.
ಹೌದು, ಖಂಡಿತ. ಯಾಕೆ ಗೊತ್ತಾ, ಇದು ಕೇಂದ್ರ ಸರ್ಕಾರದ ಪ್ರಾಜೆಕ್ಟ್. ಈಗ ಕೇಂದ್ರದ ಯಾರ ಸರ್ಕಾರ ಅಂತಂದ್ರೆ ನಾವು ಯಾರ ಮೇಲೆ, ಇದು ಯಾರು ನಾವು ಒಂದು ಪಕ್ಷದ ಪರವಾಗಿ ಹೇಳೋದಲ್ಲ, ಇಡೀ ಇಡೀ ಊರಿನ ಜನರ ಬಗ್ಗೆ, ಜನರ ಪರವಾಗಿ ಹೇಳೋದು. ಅಲ್ಲಿಂದ ಒಂದು ನಿರ್ದೇಶನ ಬಂದ್ರೆ ಅದು ಒಂದು ಗಳಿಗೆ ಕೆಲಸ. ಇಲ್ಲಿಂದ ಪತ್ರ ಬರೆದು ಅಲ್ಲಿ ಬರೆದು ಆ ಪ್ರೊಸೀಜರ್ ಹೇಗೂ ನಡೀತಾ ಇರ್ತದೆ. ಅದರ ಜೊತೆ ಜೊತೆಗೆ ಅಲ್ಲಿಂದ ಬರುವಾಗ ಈಗ ನಮ್ಮ ಇಲ್ಲಿಯವರ ಲೋಕಲ್ MP ಇದ್ದಾರೆ, ಲೋಕಲ್ ಎಲ್ಲಿಯವರ ಕೋಟ ಶ್ರೀನಿವಾಸ ಪೂಜಾರಿ ನಮ್ಮ ಉಡುಪಿ ಜಿಲ್ಲೆಯವರು ಇಲ್ಲಿಯವರು ಇದ್ದಾರೆ, ಇಲ್ಲಿ ಸ್ಥಳೀಯ ಶಾಸಕರು ಇದ್ದಾರೆ, ಪಕ್ಷದವರು ಇದ್ದಾರೆ, ಅವರ ಸೆಂಟ್ರಲ್ ಗೌರ್ಮೆಂಟ್ ಅವರ ಪಕ್ಷದವರು ಇದ್ದಾರೆ. ಅವರೆಲ್ಲ ಇದನ್ನು ಮನಸ್ಸು ಮಾಡಿ ಮಾಡಿದ್ರೆ ನಾವು ಅವರಿಗೆ ಸ್ವಾಗತಿಸ್ತೇವೆ. ನಮ್ಗೆ ಏನಿಲ್ಲ, ಇದರಲ್ಲಿ ಇದು ಹಿಂದೆ ಹೋಗ್ಬೇಕು. ಇದು ಅಮರ ಶೆಟ್ಟಿ ಮಾಡಿದಾರ, ಉದಯ್ ಶೆಟ್ಟಿ ಮಾಡಿದಾರೆ, ಜಯಕೋಟೆಯನ್ನು ಮಾಡಿದಾರೆ ಅನ್ನೋ ಏನೂ ಪ್ರಶ್ನೆ ಇಲ್ಲ ನಮಗೆ. ಇದರಲ್ಲಿ ಯಾರ್ದು ಒಂದು ವೈಯಕ್ತಿಕ ಹಿತಾಸಕ್ತಿ ಇಲ್ಲ. ಇದು ಸಂಪೂರ್ಣ ಜನರಿಗೋಸ್ಕರ ನಾವು ಈ ಕೆಲಸವನ್ನು ಮಾಡುದು. ಇದು ಎಲ್ಲರೂ ಬಂದು ಇದರಲ್ಲಿ ಸೇರಿಕೊಂಡು ಮಾಡ್ಕೊಂಡು ಹೋಗ್ಬೇಕು. ಮೊನ್ನೆ ಫಸ್ಟ್ ಪ್ರತಿಭಟನೆ ಎಲ್ಲ ಬಂದಿದ್ರು, ಮತ್ತೆ ಅದಕ್ಕೆ ಬೇರೆ ಒಂದು ರೂಪ ಕೊಡ್ಲಿಕ್ಕೆ ಹೊರಟರು. ಅದು ನೀವೆಲ್ಲ ನೋಡಿದ್ರಿ ಮಾಧ್ಯಮದಲ್ಲಿ. ಆ ಬಗ್ಗೆ ನಾನು ಹೆಚ್ಚಿಗೆ ಚರ್ಚೆ ಮಾಡುದಿಲ್ಲ. ಅದು
ನಿಮ್ಮ ಈ ಜಾಗಕ್ಕೆ ಬಂದಿದ್ದಾರಾ MP MLA ಎಲ್ಲ ಈ ಪ್ರತಿಭಟನೆ ಶುರು?
MP MLA ಇಲ್ಲಿ ಬರಲಿಲ್ಲ. ಅದೇ ವಿಧಾನ ಪರಿಷತ್ ಸದಸ್ಯರು ಬಂದಿದ್ದಾರೆ, ಮಾಜಿ ಸಚಿವರು ಜಯಪ್ರಕಾಶ್ ಅವರು ಬಂದಿದ್ದಾರೆ, ಮಂಜುನಾಥ್ ಭಂಡಾರಿ ಅವರು ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ ಇಲ್ಲಿಗೆ.
ಯಾಕೆ ಬಿಜೆಪಿಯವರು ಆರಂಭದಲ್ಲಿ ಇದ್ದು ಈಗ ಯಾಕೆ ಜಾರ್ಕೊಂಡಿದ್ದಾರಂತೆ?
ಅವ್ರದ್ದು ಹಾಗೆ ನಾನು ಹೇಳಿದಲ್ಲ, ಅವರು ಪಲಾಯನವಾದ. ಯಾಕಂದ್ರೆ ಅವರ ಮಂತ್ರಿ ಇರುವಾಗ, ಇಲ್ಲಿ ಸುನೀಲ್ ಕುಮಾರ್ ಅವರೇ ಪವರ್ ಮಿನಿಸ್ಟರ್ ಇರುವಾಗ ಇದು ಸ್ಯಾಂಕ್ಷನ್ ಆಗಿ ಮಾಡುವಾಗ ಅವ್ರಿಗೆ 5 ನಿಮಿಷ ನಿಲ್ಲಿಸಬಹುದಿತ್ತು. ಯಾಕಂದ್ರೆ ಅವರು ಇನ್ನ ಗ್ರಾಮದ ಈ karkala ತಾಲೂಕಿನವರಾಗಿ ಇಲ್ಲಿಂದ ಓಟು ಪಡೆದು ಇಲ್ಲಿಂದ MLA ಆಗಿ ಇಲ್ಲಿಂದ ಮಿನಿಸ್ಟರ್ ಆದವರು. ಅವರು ಅದು ಮಾಡದೆ ಈಗ ಸುಮ್ಮನೆ ಅವರು ಯಾರನ್ನು ಪಟ್ಲಾಂಗ ಇದ್ದಾರೆ ಇಲ್ಲಿ ಬಂದು ಹೇಳುದು, ಅದು ಉದಯ್ ಶೆಟ್ಟರು ರಾಜಕೀಯ ಮಾಡಿದ್ರು, ಅಮರನಾಥ್ ಶೆಟ್ಟರು ರಾಜಕೀಯ ಮಾಡಿದ್ರು, ಇಂಥದ್ದೆಲ್ಲ ಮಾತಾಡುದು. ಇವರಿಗೆಲ್ಲ ಎಂತ ಆನ್ಸರ್ ಕೊಡುದು ನಾವು? ಮಾತಾಡಿದ್ರೆ ಜನರು ಇದರಲ್ಲಿ ಸುಮ್ಮನೆ ದಿಕ್ಕು ತಪ್ಪಿಸುವ ಇದಾಗ್ತದೆ, ನಮ್ಗೆ ಅದು ಮಾಡ್ಲಿಕ್ಕಿಲ್ಲ. ಈಗ ಎಲ್ಲ ಇದ್ದಾರೆ ಬಿಜೆಪಿಯವರು, ಕಾಂಗ್ರೆಸ್ ಅವರು ಸೇರ್ಕೊಂಡು ಮಾಡಿ. ಆ ದಿವಸ ಬಂದಿದ್ರು ಇಲ್ಲೆಲ್ಲ. ಅವ್ರದ್ದು ಹೇಗೆ ಗೊತ್ತುಂಟ ವಿಷಯ ನಿಮ್ಗೆ ನಾನು ಹೇಳಿದೆಲ್ಲ, ನಾವೇ ಅವರೀಗ 100 ಜನ ಇದ್ದು ಬಿಜೆಪಿಯವರು, ಒಬ್ಬ ಕಾಂಗ್ರೆಸ್ನವರಿದ್ರೆ ಅದು ಸಾರ್ವಜನಿಕ ಹೋರಾಟ. ಅದೇ ಕಾಂಗ್ರೆಸ್ನವ್ರು 100 ಇದ್ದು ಒಬ್ಬ ಬಿಜೆಪಿ ಇದ್ರೆ ಅವು ಕಾಂಗ್ರೆಸ್ ಹೋರಾಟ. ಅವ್ರು ಇದನ್ನೇ ಒಂದು 20 ವರ್ಷದಿಂದ karkalaದಲ್ಲಿ ಮಾಡ್ಕೊ ಬಂದದ್ದು. ಈಗ ಅದು ಸ್ವಲ್ಪ ಅವರಿಗೆ ಅರಗಿಸಿಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಇಂಥದ್ದೆಲ್ಲ ಮಾತನ್ನೆಲ್ಲ ಆಡ್ತಾರೆ. ಅದಕ್ಕೆ ಎಂತ ಮಾಡ್ಲಿಕ್ಕಿಲ್ಲ. ನಾವು ಈಗ ಸಹ ಇದು ಮುಕ್ತವಾದ ವಾತಾವರಣ, ಇಲ್ಲಿ ಯಾವುದೇ ಫ್ಲಾಗ್ ಇಲ್ಲ, ಯಾವುದೇ ವಿಷಯ ಇಲ್ಲ. ಅಮರನಾಥ್ ಶೆಟ್ಟರು ಇವತ್ತೀಗ ಮೊನ್ನೆಯಿಂದ ಹೋರಾಟ ಸಮಿತಿ ಅಧ್ಯಕ್ಷರಾದ್ದಲ್ಲ ಅಲ್ಲ ಅಮರನಾಥ್ ಶೆಟ್ಟರೆ, ಹಾ ಮೂರು ಇದ್ದಾರೆ, ಎಲ್ಲರೂ ಇವರೊಟ್ಟಿಗೆ ಸೇರ್ಕೊಂಡಿದ್ದಾರೆ.
3 ವರ್ಷ
ನಾಳೆ ಇವತ್ತು ಬಂದು ಅವ್ರು ಜಾಯ್ನ್ ಆಗ, ಇವತ್ತಿಂದ ಅವರೇ ಒಂದೇಳೆ ಮುಂದುವರಿಸಿ ಹೋಗ್ಕೊಂಡು ಹೋಗಿದವರು, ನಾವು ಒಂದೇಳೆ ಬೇಡ ಅಂದ್ರೆ ಅಲ್ಲಿ ದೂರ ಹೋಗಿ ಕೂತ್ಕೊಳ್ತೀವಿ. ಸಮಸ್ಯೆ ಇಲ್ಲ, ನಮ್ಗೆ ಸಮಸ್ಯೆ ಇಲ್ಲ. ನಮ್ಗೊಟ್ಟು ಇಲ್ಲಿ ಟವರ್ ಹಾಕಬಾರ್ದು, ಈ ಲೈನ್ ಹೋಗಬಾರ್ದು.
ಈ
ಅವರೇ ಸಂಪೂರ್ಣ ಕ್ರೆಡಿಟ್ ಇಲ್ಲಿ ಬಂದು ಕೂತ್ಕೊಂಡು ಮಾಡಿದವರು, ನಮ್ಮ ಸಂಪೂರ್ಣ ಬೆಂಬಲ ಇದೆ ಅವರೊಟ್ಟಿಗೆ.
ನಾವು ಸೇರಿಕೊಳ್ತೇವೆ ಅವ್ರ ಜೊತೆ.
ಹಾಸನಕ್ಕೆ ಲೈನ್ ಎಳೆಯುವಾಗ ವಿರೋಧ ಇತ್ತ? ಆಗ ಏನಾಯ್ತು ಹಾಸನಕ್ಕೆ?
ಅದಕ್ಕೆ ಸಹ ವಿರೋಧ ಇತ್ತು.
ಅದು ಬನ್ನಿ ಬನ್ನಿ ಬನ್ನಿ
ಹಾಸನಕ್ಕೆ ಮಾಡುವಾಗಲೂ ಇರೋದೇ ಇತ್ತು. ಆದರೂ ಆ ಹೊತ್ತಿಗೆ ಜನರಿಗೆ ಇಷ್ಟೊಂದು ಮಾಹಿತಿ ಇರಲಿಲ್ಲ, ಇದರ ಸಾಧಕ ಬಾಧಕ ಕೂಡ ಗೊತ್ತಿರಲಿಲ್ಲ. ಎಲ್ಲ ಕಡೆ ಆಗುವಾಗ ಅಂದರೆ ನಮ್ಮಲ್ಲಿ ಬಂದ ಕಡೆಗೆ ಅದು ಕಾಪು ಕ್ಷೇತ್ರದ ಅಲ್ಲಿ ಬಂದಾಗ ಆಗ ಯಾರಿಗೂ ಹೋರಾಟ ಇತ್ತು ಅದರಲ್ಲಿ, ಅದನ್ನು ಯಾರು ಲೆಕ್ಕಿಸಲಿಲ್ಲ.
ಅದು ಯಾವ ಗ್ರಾಮದಲ್ಲಿ?
ನೋಡಿ, ಇಲ್ಲಿ ಅಲ್ಲಿ ಹೋಗಿದೆ ನೋಡಿ, ಅದು 200 kV, ಸ್ವಲ್ಪ ಸಣ್ಣದು ಅದು.
ಅಲ್ಲೇ
ಇಲ್ಲಂದ್ರೆ ಅಲ್ಲಲ್ಲ
200 ಅಲ್ಲ, ಅದು ಸಹ 400.
ಅದರ ಅಡಿಯಲ್ಲಿ ಛತ್ರಿ ಹಿಡಿದ್ರೆ ಎಳಿತದೆ ಅದು.
200 ಈಗ ಆಲ್ರೆಡಿ ಇದ್ದದ್ದು ಅದು ಹಾಸನಕ್ಕೆ ಹೋಗುವಂತ, ಅದರಲ್ಲಿ ಕೂಡ ಅದು 2 ಲೈನ್ ಅಂತ ಪವರ್ ಅದು ಮಾಡಿದ. ಅದರಲ್ಲಿ ಈಗ ಇಲ್ಲಿ ವಿದ್ಯುತ್ ಶಕ್ತಿ ಪವರ್ ಕಡಿಮೆ ಇದ್ರೆ ಅದ್ರಲ್ಲಿ ಒಂದೇ ಇದು ಹೋಗುದು, ಒಂದು ಡೆಡ್ ಆಗಿ ಉಂಟು ಈಗ ಅದರಲ್ಲಿ.
ಮದ್ರಾಸ್ ಕ್ಯಾನ್ಸರ್.
ಅದನ್ನು ಬಿಟ್ಟು ಈಗ ಕಾಸರಗೋಡಿಕೊಂಡು ಇದು ಕೂಡ ಅಷ್ಟೇ. ಇವರ ಹತ್ರ ಅದಾನಿಯಲ್ಲಿ ಈಗ ಆಗುವಂತ ಯೂನಿಟ್ ಈಗ ಒಂದೇ ವರ್ಕ್ ಆಗುವಂಥದ್ದು, ಈಗ ಅದು ಕೂಡ ಕೊಲಾಪ್ಸ್ ಆಗಿದೆ.
ಇದಾದ್ಮೇಲೆ ನಿಮ್ಗೆ ಏನೇನು ಅನುಭವಕ್ಕೆ ಬಂತು ತೊಂದರೆಗಳೀಗ?
ನೋಡಿ, ಮನೆ ಹತ್ರ TV ಹಾಕಿದ್ರೆ ಬ್ಲರ್ ಸೌಂಡ್ ಬರ್ತದೆ. ಮತ್ತೆ ನಿಮ್ಗೆ ಆ ಒಂದು ಸೌಂಡ್ ಉಂಟು ನೋಡಿ, ಅದು ಅದರಿಂದ ಹತ್ತಿರದಲ್ಲಿ ಯಾವುದೇ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಅನ್ನು ಯೂಸ್ ಮಾಡದಿದ್ದಾಗೆ ನಾವು ಹತ್ರ ಮನೆ ಇದ್ದೇ ಅನುಭವಿಸೇ ನೋಡಬೇಕು ಅಂತ ಕಷ್ಟ ಉಂಟು ನಿಜವಾಗಿ ಅದರಿಂದ.
ಶಾಲೆ ಮಕ್ಕಳು ಮಳೆಗಾಲದಲ್ಲಿ ಛತ್ರಿ ಹಿಡ್ಕೊಂಡು ಹೋದ್ರೆ ಸ್ಪಾರ್ಕ್ ಆಗ್ತಾ ಉಂಟು.
ಅದು ಹೇಳುತ್ತದೆ.
ಈಗ ಆಲ್ರೆಡಿ ಇದ್ದದ್ದು.
ಛತ್ರಿ.
ಅದನ್ನು ಎಲ್ಲಿವರೆಗೆ ಅಂದ್ರೆ KPTC ಅಲ್ಲಿ ಬಂದು ಹಾಗೆ ಇವರು ಇಲ್ಲಿ ಮೋಸ್ಟ್ಲಿ ಗೌರವ್ ಗುಪ್ತಾನೆ ಇಲ್ಲಿ ಇರಬೇಕು DC ಉಡುಪಿಯಲ್ಲಿ. ಆಗ ಅವರು ಬಂದು KPTC ಕರ್ಕೊಂಡು ಬಂದು ಜೀರೋ ಕ್ಯಾಂಡ್ ಬಲ್ಬ್ ಇಡುವಾಗ ಅದು ಬಲ್ಬ್ ಉರಿತಾ ಇತ್ತು. ನಮ್ಮ ಇವರು ನಮ್ಮ ಮಾಧ್ಯಮಿಕ ಕರಾವಳಿ ಇವರಿಗೆ ಗೊತ್ತಿರಬೇಕು, ಅದು ಕೂಡ ಅವರಿಗೆ ಗೊತ್ತುಂಟು. ಆಗ ಅವರು ಕೂಡ ಬಂದಿದ್ದಾರೆ.
ಎಲ್ಲಿ ತನಕ ಮರ್ದ ಹೈಕೋರ್ಟು ಇದೇ ಆರ್ಡರ್ ಕೊಟ್ಟಿದೆ, ಇದರಿಂದ ಕ್ಯಾನ್ಸರ್ ಬರ್ತದೆ ಜನರಿಗೆ ಅಂತ.
ಗ್ರೀನ್ ಟ್ರಿಬ್ಯುನಲ್
ಹಾಗಾದ್ರೆ ಇಲ್ಲೇ ಜನರಿಗೆ ಬಂದ್ರೆ ನಾವು ಧರ್ಮ ಕಾಯಿಲೆ ತಗೊಂಡೋಗಲ್ಲ. ಇದು
ಈ ಅಂಡರ್ಗ್ರೌಂಡ್ ಎಲ್ಲಿ ಸಕ್ಸಸ್ ಆಗಿದೆ ಬೇರೆ ನೀವು?
ಇಲ್ಲಿ ತಮಿಳುನಾಡಲ್ಲಿ ಹಾಕಿದ್ದಾರೆ.
ತಮಿಳುನಾಡಲ್ಲಿ ಆಗಿದೆ. ಅಂದ್ರೆ ಈಗ ಅವರು ಹೇಳ್ತಾರೆ ಅದನ್ನು ಸಿಟಿಯಲ್ಲಿ ಅಂತ. ಸಿಟಿಯಲ್ಲಿ ಮಾಡಿದಂದ್ರೆ ನಾವು ಮತ್ತೊಂದು ನಮ್ದು ಉಂಟು. ಈಗ ಇಲ್ಲಿಂದ ನಂದಿಗೂರಿಂದ ಬಂಟ್ವಾಳ ಇದಕ್ಕೆ ಕಾಸರಗೋಡಲ್ಲಿ ನಮ್ಮಲ್ಲಿ ಯಾರಿಗೂ ಭೂ ಮಾಲೀಕರಿಗೆ ಕೃಷಿಕರಿಗೆ ನಮಗೆ ಪರಿಹಾರದ ಹಣನೇ ಬೇಡ. ಅವರು ಅಂಡರ್ಗ್ರೌಂಡ್ ಮಾಡುವುದಾದ್ರೆ ನಮ್ದು ಒಪ್ಪಿಗೆ ಉಂಟು ನಮಗೆ. ಅದರಿಂದ ನಮ್ಗೆ ಯಾವುದೇ ಪರಿಹಾರ ಬೇಡ. ಅವ್ರು ಯಾವ ಎಷ್ಟು ಖರ್ಚು ಅವ್ರು ಮಾಡ್ಕೊಂಡು ಹೋಗು, ನಮ್ದು ಅದು ಕೂಡ ನಮ್ದು ಬೇಡಿಕೆ ಉಂಟು.
ಹೌದು, ಆ ಪರಿಹಾರ ದುಡ್ಡು ಕೊಡುವುದ್ರಲ್ಲಿ ಅವ್ರು ಎಕ್ಸ್ಟ್ರಾ ಕಾಸ್ಟ್ ಅನ್ನು ಬೇರ್ ಮಾಡ್ಕೊಂಡು ಮಾಡ್ಲಿ.
ಅವ್ರು ಅಂಡರ್ಗ್ರೌಂಡ್ ಮಾಡಲಿ. ಯಾವುದೇ ಒಬ್ಬ ರೈತರಿಗೆ ಇಲ್ಲ. ಈಗ ಬಂಟ್ವಾಳ ಆಗಿ ನಾವು ಎಲ್ಲ ಎರಡು ಜಿಲ್ಲೆಯವರ ಹತ್ರ ನಾವು ಒಟ್ಟಿಗಿದ್ದೇವೆ, ಸಂಪರ್ಕದಲ್ಲಿದ್ದೇವೆ.
ಮತ್ತೆ ಇವರು ಇದು ಅದಾನಿ ಕಂಪನಿಯ ಪವರ್ ಅನ್ನು ಇನ್ನೊಂದು ಕಂಪನಿಗೆ ಅವರು ಸಾಗಿಸುದು.
ಮಂಗಳೂರು ಮತ್ತು ಇಲ್ಲಿ
ಅಲ್ಲಿಂದ ಬೇಕಾದ್ರೆ ಇಂಡಸ್ಟ್ರಿಗೆ ಹೋಗ್ಲಿ, ಅವ್ರಿಗೆ ಇಲ್ಲ ಇನ್ನೊಂದು ಕಡೆ ತಗೊಳ್ಬೋದು. ಕಾಸ್ಟ್ ಸ್ವಲ್ಪ ಜಾಸ್ತಿ ಆದ್ರೆ ಅವ್ರ ಪ್ರೊಡಕ್ಷನ್ ಕಾಸ್ಟ್ ಇರ್ಬೋದು. ಬಟ್ ಜನ ಬದುಕ್ತಾರಲ್ಲ, ಜನರದ್ದು ಇಷ್ಟೆಲ್ಲ ಕೃಷಿ 1.5 ಲಕ್ಷ
ಪರಿಹಾರದ ಚರ್ಚೆ ಏನೀಗ? ಪರಿಹಾರದ ಏನು ಚರ್ಚೆ ಆಗಿದೆ?
ಏನ್ ಚರ್ಚೆ ಆಗಿಲ್ಲ.
ಏನಿಲ್ಲ, ಏನಿಲ್ಲ.
ಏನು ಚರ್ಚೆ ಆಗಲಿಲ್ಲ.
ಖಾಲಿ ನೋಟಿಸ್ ಬಂದ ಬಿಟ್ರೆ ಅವರು ಯಾರದ್ದು ಒಪ್ಪಿಗೆ ಏನು ತಗೊಳ್ಳಿಲ್ಲ
ನೋಟಿಸ್ ಸಹ ಯಾರಿಗಿಲ್ಲ, ನೋಟಿಸ್ ಸಹ
ನೋಟಿಸ್ ಕೂಡ ಯಾರಿಗಿಲ್ಲ ಇಷ್ಟವರೆಗೆ
ಪೋಸ್ಟಲ್ಲಿ.
ಯಾರಿಗಿಲ್ಲ. ಎಷ್ಟು
ಈಗ ಮೊನ್ನೆ DC ಅವರು ಹೇಳಿದ್ದಾರೆ, ಮುಂದಿನ 5 ದಿವಸದೊಳಗೆ ಮಾತುಕತೆ ನಡೆಸಿ ಆಮೇಲೆ ನಾವು ಕೆಲಸ ಆರಂಭಿಸ್ತೇವೆ ಅಂತ ಹೇಳಿ. ಏನು ಮಾತುಕತೆ ನಡೆಸಿದ್ದೀರಿ ನೀವು?
ಇಲ್ಲಿ ಸ್ಥಳಕ್ಕೆ ಯಾರು ನಮಗೆ ಬಂದಿಲ್ಲ ಮಾತುಕತೆ. ಅಮರನಾಥ್ ಶೆಟ್ಟರ್ ಅಂತ ಮಾತಾಡಿದ್ದಾರೆ,
ಇಲ್ಲ, ನಮಗೆ ಯಾರು ಬರಲಿಲ್ಲ. ಅಂದ್ರೆ ಈಗ ಮೊನ್ನೆ ನಾವು DC ಭೇಟಿ ಆದಾಗ ಅವರೊಂದು ಹೇಳ್ತಾ ಇದ್ರು, ಇನ್ನದಲ್ಲಿ ಒಂದು ಎರಡು ಜನ ಕಂಪನ್ಸೇಷನ್ ತಗೊಂಡಿದ್ದಾರೆ ಅಂತ. ನಮಗೆ ಅದೊಂದು ಸರಿಯಾದ ಅದರ ಮಾಹಿತಿ ಬೇಕಿತ್ತು. ಅದಕ್ಕೆ ಮೊನ್ನೆ ದಿವಸ ನಾವು MP ಅವರು ಬಂದಾಗ ನಾನು ಕೂಡ ಹೋಗಿದ್ದೆ.
MP
MP ಮಾತ್ರ MLA ಇದ್ರು ಅಲ್ಲಿ. MLA ಇದ್ದಾರೆ ನಮ್ಗೆ ಗೊತ್ತಿರಲಿಲ್ಲ, ಅವರು ಇದ್ರು ಅಲ್ಲಿ. ಆಗ ಹೇಳುವಾಗ DC ಹೇಳ್ತಾರೆ, ಯಾರು ನಾವು ಕೇಳಿದ ಅದಕ್ಕೆ ಎಲ್ಲಿ ಇನ್ನದವರು ಯಾರಂತ. ಲಾಸ್ಟಿಗೆ ಅವರು ಅದನ್ನು ತಿರುಚಿ ಹಾಕಿದ್ರು, ಕಾಪು ಕ್ಷೇತ್ರದಲ್ಲಿ ಕಾಪು ತಾಲೂಕು ಅವರು ತಗೊಂಡದಂತ, ಇನ್ನದಲ್ಲಿ ಯಾರು ತಗೊಂಡದ್ದಿಲ್ಲ, ಸುಳ್ಳು ಮಾಹಿತಿ ಕೊಡ್ತಾರೆ.
ಸುಳ್ಳು ಮಾಹಿತಿ ಕೊಟ್ಟು ದಿಕ್ಕು ತಪ್ಪಿಸುದು, ದಿಕ್ಕು ತಪ್ಪಿಸುದು.
ಆಗ ನಾವು ಕೇಳಿದಾಗ ಅವರು DC ಹೇಳ್ತಾರೆ ಅದು ನಮ್ಗೆ ಗೊತ್ತಿಲ್ಲ. ಆಗ ನಿಮಗೆ ಕಾಪು ಕ್ಷೇತ್ರ ಯಾವ್ದಂತ ನಿಮ್ಗೆ ಗೊತ್ತಿಲ್ಲ, ಕಾಪು ತಾಲೂಕು ಯಾವುದು, ಇದು karkala ತಾಲೂಕು, ಅದು ಕಾಪು ತಾಲೂಕು ಯಾವುದು
ಅಲ್ಲಿ ಬರ್ತದ ಟವರ್?
ಓ, ಅಲ್ಲಿ ಒಂದು ಆಗಿದೆ ನೋಡಿ ಆಲ್ರೆಡಿ.
ಅದು ಕಾಪಲ್ಲಿ ಬರ್ತದೆ.
ನೋಡಿ, ಅದು ಈಗ ಕಾಪು ತಾಲೂಕು, ಇದರ ಬಾರ್ಡರ್ ಕಾಪು ತಾಲೂಕು ಪಲಿಮಾರ್ ಪಂಚಾಯತ್, ಇದು ನಮ್ಮ ಇನ್ನ ಪಂಚಾಯತ್ ಅಂದ್ರೆ karkala ತಾಲೂಕು.
ಅದೇ ಇಲ್ಲಿ ಕಾಣ್ತಾ ಉಂಟು.
ಈ ಬಾರ್ಡರ್ ಆಚೆ ಬಾರ್ಡರೇ ಅದು ನಂದಿಗೂರು ಅಲ್ಲ ಅಲ್ಲ,
ಅಲ್ಲಿ ಒಂದು ಟವರ್ ಬರ್ತದಲ್ಲ.
ಅಲ್ಲಿಂದ ನೆಕ್ಸ್ಟ್ ಇಲ್ಲ.
ಅಲ್ಲಿಂದ 8 ತಾಲೂಕು
ಅಲ್ಲಿ 8 ಬರ್ತದೆ, 8 ಬರ್ತದೆ,
ಅಲ್ಲ, ಅದು ಗೊತ್ತಾಯ್ತು. ಅಲ್ಲ, ಅಲ್ಲಿ ಎಷ್ಟು ಉಂಟು? ಒಂದೇ?
ಈಗ ಆಲ್ರೆಡಿ ಆದದ್ದು ಒಂದೇ. ಅದು ನಮ್ಮ ನಂದಿಕೂರು ಕಂಬಳ ಗದ್ದೆ ಹತ್ತಿರ ಉಂಟು. ಅದು ಕೂಡ ಆಕ್ಷೇಪಣೆ ಇತ್ತು. ಅದು ಯಾರೋ ಒಂದು ಪಾರ್ಟಿಯನ್ನು ಇದು ಮಾಡಿ ಅವ್ರು ಮಾಡಿದ್ದಾರೆ.
ಈ ಹಾಸನಕ್ಕೆ 8 ಹಾಕಿದಾರಲ್ಲ, ಆಗ ಪರಿಹಾರ ಎಲ್ಲ ಕೊಟ್ಟಿದ್ದಾರಾ?
ಇಲ್ಲ.
ಅದರಲ್ಲಿ ಪರಿಹಾರ ಅಂದ್ರೆ ಏನು, ಸ್ವಲ್ಪ ಅದು ಅದರಲ್ಲಿ ಕೆಲವು ಮಿಡ್ಲ್ ಮ್ಯಾನ್ಗಳಿದ್ರು, ಅದರಲ್ಲಿ ಕೂಡ ಆದದ್ದಷ್ಟೇ. ಕೆಲವು ಮಿಡ್ಲ್ ಅಂದ್ರೆ ಅದು ದೊಡ್ಡ ಪರಿಹಾರ ಅಂತ ಇಲ್ಲ, ಅದು ನಮ್ಗೆ ಗೊತ್ತಿಲ್ಲ ಸರಿಯಾದ ಮಾಹಿತಿ.
ಕೊಟ್ಟಿರ್ಬೋದು, ಬಟ್ ನಮ್ದು ಎಲ್ಲ ನಮ್ಮ ವಿನಂತಿ ಇಷ್ಟೇ, ಇದು ಬಹಳ ಸೀರಿಯಸ್ ಮ್ಯಾಟರ್ ಸರ್, ಬೇರೆ ಆದಾಗ ಅಲ್ಲ. ಯಾಕಂದ್ರೆ ಇಲ್ಲ ಆಲ್ರೆಡಿ ನಾನು ಇದು ಮೂರನೇ ಸಲ ಹೇಳುದು, ಸಫರ್ ಆಗಿದ್ದಾರೆ. ನಂದಿಕೂರಿಂದ ಹಾಸನ ಹೋಗುವ ಲೈನ್ ಇರ್ಬೋದು ಅಥವಾ ಪಾದೂರದ ಪೈಪ್ ಲೈನ್ ಇರ್ಬೋದು, ಇದೊಂದು ಬಂದ್ರೆ ಇವರು ಇಡೀ ಜೀವನಕ್ಕೆ ಕೊಳ್ಳಿಟ್ಟಾಗ್ತದೆ. ಅದರಿಂದ ತಾವು ಇದನ್ನು ತುಂಬಾ ಒಂದು ಅಂದ್ರೆ ತುಂಬಾ ಸೀರಿಯಸ್ ಆಗಿ ತಗೊಂಡು ಒಂದಿನ ಬರೆದ್ರೆ ಇವ್ರಿಗೆ ಯಾರಿಗೆ ಕಿವಿಗೆ ಹೋಗುದೇ ಇಲ್ಲ, ಎಲ್ಲ ದಪ್ಪ ಚರ್ಮ ಆಗಿದೆ. ತಾವು ಇದನ್ನು ಸ್ವಲ್ಪ ಜೋರಾಗಿ ಬರೆದು
ನಿಮ್ದೇ ಸರ್ಕಾರ, ರಾಜ್ಯದಲ್ಲಿರೋದು ನಿಮ್ದೇ ಸರ್ಕಾರ,
ಸರಿ, ನಾವು ಒಪ್ಕೊಳ್ತೇವೆ.
ಅಲ್ಲ, ನೀವು ಇಲ್ಲಿ ಪ್ರೊಟೆಸ್ಟ್ ಮಾಡಿದ್ರೆ ಆಗ್ತದಾ? ಅಲ್ಲಿ ಹೋದ್ರೆ ಆಗ್ತದೆ.
ಅಲ್ಲ, ನಾವೇನಾಗಿದೆ ಅಲ್ಲೆಲ್ಲ ಹೇಳಿ ಅವರಿಗೆ, ಇವರು ದೀಪಕ್ ಕೋಟೆ ಇನ್ನ ಇದ್ದಾರೆ, ಇಲ್ಲಿ ಬಂದಾಗ ಹೇಳಿ ಅವ್ರು ಏನ್ ಹೇಳ್ತಿದ್ದಾರೆ, ನಮಗೆ ಸೆಂಟ್ರಲ್ ಇಂದ ಒತ್ತಡ ಇದೆ, ಆಲ್ರೆಡಿ ವರ್ಕ್ ಆರ್ಡರ್ ಕೊಟ್ಟೆ ಆಗಿದೆ, ಅದನ್ನು ಹಿಂದೆ ಅದನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಅಕ್ಸೆಪ್ಟ್ ಮಾಡೋ ಬದಲೇ ಮಾಡಬೇಕಿತ್ತು, ಈಗ ಒತ್ತಡ. ಅದಕ್ಕೆ ನಾವು ಈಗ MP ಅವರ ಹತ್ರ ಮತ್ತೆ MLA ಅವರ ಹತ್ರ ಈಗ ನಿನ್ನೆ ನಮ್ಮ ಅಮರ ಶೆಟ್ಟರು ಹೋಗಿ ಸಹ DC ಆಫೀಸಲ್ಲಿ ಒತ್ತಾಯ ಮಾಡಿದಾರಂತೆ, ತಾವೇನೋ ಬದಲಾವಣೆ ಮಾಡಬೇಕು, ಇಲ್ಲಿಂದ ಬರೆದು ಮಾಡುವಾಗಿಲ್ಲ, ನಮಗೆ ಡೈಲಿ ಡೈಲಿ ಪ್ರೋಗ್ರೆಸ್ ಏನಾಗಿದೆ ಅಂತ ಕೇಳ್ತಾ ಇದ್ದಾರೆ ಅಂತೇಳಿ. ಹಾಗಾಗಿ ನಾವು ನಮ್ಮ ಸೈಡಿಂದ ಏನು ಹೇಳಬೇಕಾ ಅದನ್ನು ಹೇಳ್ತಾ ಇದ್ದೇವೆ. ಆದ್ರೆ ಇನ್ನೂ ಸಹ ಅದನ್ನು ಜೋರಾಗಿ ಕೇಂದ್ರದಿಂದ ಬರಬೇಕಾದ್ರೆ ಒತ್ತಾಯ.
ಅಲ್ಲ, ಇಲ್ಲಿ ಎಷ್ಟು ಜನಕ್ಕೆ ನೋಟಿಸ್ ಬಂದಿದೆ ಈಗ?
ಯಾರಿಗೂ ನೋಟಿಸ್ ಬರ್ಲಿಲ್ಲ. ಮೊನ್ನೆ ಸರ್,
ಯಾವ್ದ್ರಲ್ಲಿ ಈಗ ಇದ್ರಲ್ಲಿ ಒಂದು ಟವರ್ ಅಡಿ ಸಾಮಾನ್ಯ 10ರಿಂದ 7ರಿಂದ 10 ಸೆನ್ಸ್ ವರೆಗೆ ಜಾಗ ಹೋಗ್ತದೆ ಟವರ್ ಅಡಿಗೆ.
ಅದು ಏತ್ ಇಲ್ಲ
ಸಂತ್ರ ಸಾಮಾನ್ಯ 280 290ವರೆಗೆ ಉಂಟಿದ್ರೆ ಹಾ, ಮನೆಗಳು ಕಾರಿಡಾರ್ ಇದ್ರ ಅಡಿಯಲ್ಲಿ ಹೋಗುವಾಗ
290 ಮನೆಗಳು.
ಯಾರಿಗೂ ಸ್ಪಷ್ಟ ಮಾಹಿತಿ ಇಲ್ಲ.
ಸ್ಪಷ್ಟವಾದ ಮಾಹಿತಿ ಇಲ್ಲ.
ಗೊತ್ತಿಲ್ಲ ಸರ್.
ಇವನ್ DCಗೆ ಹೊಡಲ್ಲ. DC ಅವ್ರ ಹತ್ರ ಮೊನ್ನೆ ನಾವು ಕೇಳುವಾಗ ಅವ್ರು ಹೇಳುದು ನನಗೆ ಮಾಹಿತಿ ಇಲ್ಲ, ನನಗೆ ಅವ್ರು ಎಲ್ಲಿ, ನಾವು ಹೇಳಿದ್ದು ನೀವು ಕಂಪನಿಯವರೊಟ್ಟಿಗೆ ಇನ್ವಾಲ್ವ್ ಆಗಿದ್ದೀರಿ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಮೊನ್ನೆ ನನಗೆ ಹೇಳ್ತಾರೆ, ಇಲ್ಲ ನನಗೆ ಕಂಪನಿಯಲ್ಲಿ ಬರೋ ಟಪಾಲ್ ಮಾತ್ರ, ನಾನು ಕಂಪನಿಯವರೊಟ್ಟಿಗೆ ಇನ್ವಾಲ್ವ್ ಆಗಿ ನಾವು ಟಪಾಲಲ್ಲಿ ಪೋಸ್ಟ್ ಮಾಡಿದ್ರೆ ನಾನು ನೋಡುದಂತ.
ಎಲ್ಲ ಜನರು
ಮೊನ್ನೆ ಇಲ್ಲಿ ವರ್ಕ್ ಸ್ಟಾರ್ಟ್ ಮಾಡುವಾಗ ಜಾಗದ ಮಾಲೀಕರಿಗೆ ಒಂದು ನೋಟಿಸ್ ಕೊಡ್ಲಿಲ್ಲ.
ಅವರ ಜಾಗ ಅತಿಕ್ರಮಣ ಆಗಿ ಬಂದಿದ್ದಾರೆ.
ಫೆನ್ಸಿಂಗ್ ಮಾಡಿದ್ದನ್ನು ಹೌದು,
ಇಲ್ಲೇ ಅಲ್ಲ?
ಹಿಂದೆ ಗುಂಡಿ
ಓ, ಅದು ಮೊನ್ನೆ ಉಂಟು.
ಹಿಂದ್ಗಡೆ ಅದನ್ನು ನಾವು ಮುಚ್ಚಿಸಿದ್ದು.
ಇಲ್ಲಿ ಇಲ್ಲಿ
ಫೆನ್ಸಿಂಗ್ ಮಾಡಿದನ್ನು ಅವರೇ ಅವರಿಗೆ ಬೆಳಿಗ್ಗೆ 7:30 ಗಂಟೆಗೆ ಬಂದು 7 ಗಂಟೆ ಇಲ್ಲಿ ಬಂದು ಮೊನ್ನೆ ಈ ರೆಡ್ ಅಲರ್ಟ್ ಇತ್ತು, ಪ್ರಕೃತಿ ಕೋಪ, ಮೊನ್ನೆ ಮಳೆ ಅಂತ ಜಡಿ ಮಳೆಗೆ ಇವರು ಬೆಳಿಗ್ಗೆ ಒಂದು AC ತಹಸೀಲ್ದಾರ್ನ ಕರ್ಕೊಂಡು ಬಂದು ಪೊಲೀಸ್ ಪ್ರೊಟೆಕ್ಷನ್ ಇಟ್ಕೊಂಡು ಫೆನ್ಸಿಂಗ್ ವೈರನ್ನು ಅವರಷ್ಟಿಗೆ ನಮಗೆ ಒಂದು ಕಾಗದ ತುಂಡು ಕೊಡದೆ, ಪಾರ್ಟಿ ಕೊಡದೆ ಓಪನ್ ಮಾಡಿದ್ದಾರೆ.
6:30 ಗಂಟೆಗೆ ಬಂದು
JCB ತಂದು ಒಳಗೆ ಇಲ್ಲಿ ಪ್ರವೇಶ ಮಾಡಿದ್ದು, ನುಗ್ಗಿದ್ದಾರೆ. ಆ ದಿವಸ ತುಂಬಾ ಮಳೆ ಇತ್ತು ಬೆಳಿಗ್ಗೆ.
ಶಾಸಕರು ಏನು ಹೇಳ್ತಾರೆ?
ಶಾಸಕರು ನಮ್ಗೆ ಈ ರೀತಿ ಇಲ್ಲಿ ಸ್ಪಾಟ್ಗೆ ಯಾರು ಬರಲಿಲ್ಲ.
ಇಲ್ಲಿ ಬರದೆ ಬೇರೆ ನೀವು ಭೇಟಿ ಆದಾಗ ಅಥವಾ
ನಾವು ಭೇಟಿಯಾದಾಗ ಶಾಸಕರು ಹೇಳುದು ನಾನು ಪವರ್ ಮಿನಿಸ್ಟರ್ ಹತ್ರ ಕೇಂದ್ರದಲ್ಲಿ ಮಾತನಾಡ್ತೇನೆ ಅಂತ ಹೇಳಿದ್ದಾರೆ ಮೊನ್ನೆ.
ಅವ್ರು ಇನ್ನೊಂದು
ಅವರು ಇರುವಾಗ ನಮ್ಗೆ ಹೇಳಿದವರು ಅಷ್ಟೇ. ಅದು ಆನಂತರ ಮೊನ್ನೆ ಹೇಳಿದ ನಾವು ಅಲ್ಲಿ ಮಾತನಾಡ್ತೇನೆ ನಾನಂತ DC ಕೂಡ ಅವರು ಅದು ನಮ್ಗೆ ಹೇಳಿದಲ್ಲ, DCಗೆ ಹೇಳಿದ್ದಾರೆ, ನೀವು ಅಷ್ಟು ಫಾಸ್ಟಾಗಿ ಹೋಗಬೇಡಿ, ನಾನು ಮಾತನಾಡ್ತೇನೆ ಅಂತ.
ಅಲ್ಲ, ಅವರು ಇಂಧನ ಸಚಿವರು ಇರುವಾಗ ನಾವೊಂದು ಗ್ರಾಮ ಸಭೆಯಲ್ಲಿ ನಿರ್ಣಯ ಮಾಡಿ ಅವರಿಗೆ ಕೊಟ್ಟಿದ್ದೇವೆ. 2015 ಎಷ್ಟರಲ್ಲಿ 15/11/2022ರಲ್ಲಿ ಇದು ಪತ್ರ ಸಹ ನಮ್ಮ ಹತ್ರ ಉಂಟು.
ಈಗ ನಾವೆಂತ ಗೊತ್ತಿಲ್ಲ ಸರ್, ನಾವು ಹಿಂದಿದ್ದೆಲ್ಲ ಕಥೆಯನ್ನು ಬಿಟ್ಟು ಬಿಟ್ಟೆವು. ಈಗ ಸಹ ಅವರು ಶಾಸಕರಾಗಿದ್ದಾರೆ, ಅವರು ಸಂಬಂಧಪಟ್ಟ ಸರ್ಕಾರವೇ ಕೇಂದ್ರದಲ್ಲಿದೆ, ನಮ್ಮ ಸಂಸದರು ಅವರ ಸಹ ಪಾರ್ಟಿಯವರೇ ಇದ್ದಾರೆ. ಅದರಿಂದ ಈಗಾದ್ರೂ ಈಗ ಹಿಂದಿದ್ದೆಲ್ಲ ಸ್ಟೋರಿ ಬಿಟ್ಟು ಬಿಡುವ, ಅವ್ರು ಮಾಡಲಿಲ್ಲ, ಆಯ್ತು ಹೋಯ್ತು, ಅದೆಲ್ಲ ನಮಗೆ ಅದೆಲ್ಲ ಹಿಂದಿಗೆ ಈಗ ಮಾತಾಡಿ ಉಪಯೋಗ ಏನಿಲ್ಲ, ನಾವು ಸುಮ್ಮನೆ ಮಾತಾಡ್ಬೇಕಷ್ಟೇ. ಈಗಲಾದರೂ ಅವರಿಬ್ಬರು ಹೋಗಿ ಕುತ್ಕೊಂಡು ಕೇಂದ್ರದಲ್ಲಿ ಕೂತ್ಕೊಂಡು ಕೇಂದ್ರದ ಮಂತ್ರಿಗಳಿಗೆ ಹೇಳಿ ಅಥವಾ ಕೇಂದ್ರದ ಕಾರ್ಯದರ್ಶಿ ಹೇಳಿ, ಅಲ್ಲಿ ನಮ್ಮ ರಾಜ್ಯ ಸರ್ಕಾರ ಕಾರ್ಯದರ್ಶಿ ಒಂದು ಫೋನ್ ಬಂದರೆ ಸಾಕು, ಇದು ನಿಂತು ಚೇಂಜ್ ಆಗ್ತದೆ. ಇದು ಮಾಡೋ ಕೆಲಸ ಅವ್ರು ಮಾಡ್ಬೇಕಂತ ಅವ್ರ ಹತ್ರ ನಿಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ತೇನೆ.
ಇಡೀ ಇನ್ನ ಗ್ರಾಮ ಈಗ ಆತಂಕದಲ್ಲಿದೆ. ಯಾಕಂತ ಹೇಳಿದ್ರೆ ಲೈನು 280 ಮನೆ ಅಂತ ಹೇಳಿದ್ರು, 4-5 ಸಾವಿರ ಜನರು ಆತಂಕದಿಲ್ಲ. ಯಾಕಂದ್ರೆ ಎಲ್ಲಿ ಯಾರಿಗೆ ಹೋಗ್ತದೆ ಅಂತೇಳಿ ಗೊತ್ತಿಲ್ಲ ಒಂದು. ಮತ್ತೆ DC ಅವರು ಒಮ್ಮೆ ಉಡುಪಿಯಲ್ಲಿ ಮೀಟಿಂಗ್ ಕರೆದಿದ್ರು, ಇಡೀ ಗ್ರಾಮಸ್ಥರು ಸೇರಿ ಅಲ್ಲಿ ಒಕ್ಕೊರಲಿನಿಂದ ನಾವು ಇದನ್ನ ವಿರೋಧ ಮಾಡಿದ್ದೆವು. DC ಅವರು ಎಲ್ಲಿವರೆಗೆ ಅಂತ ಹೇಳಿದ್ರೆ ಆ ವಿರೋಧ ಮಾಡಿದ್ದನ್ನ ಜನರು ಒಪ್ಪಿದ್ದಾರೆ ಅಂತೇಳಿ News ಮಾಡಿ ವರದಿ ಕೊಟ್ಟಿದ್ದಾರೆ ಒಂದು. ಮತ್ತೆ ಅಲ್ಲಿ ರೈತರು ಇನ್ನೇನಾದ್ರೂ ಆದ್ರೆ ನಾವು ಜೀವ ತಕೊಳ್ತೇವೆ ಅನ್ನುವಾಗ DC ಅವರು ಹೇಳ್ತಾರೆ ತಕೊಳ್ಳಿ ಅಂತೇಳಿ. ಸ್ವಲ್ಪವೂ ಇಲ್ಲಿನ ಜನರ ಬಗ್ಗೆ ಕಾಳಜಿ ತೋರಿಸದೆ ಜಿಲ್ಲಾಡಳಿತ ಕೂಡ ಇದರಲ್ಲಿ
ಅಂತ ಹೇಳ್ಬೋದು.
ಅದು ಅವ್ರು ಸಪೋರ್ಟ್ ಮಾಡ್ತಾ ಇಲ್ಲ ಜನರ ಪರವಾಗಿ.
ಮೊನ್ನೆ ನೋಡಿ ಇಷ್ಟು ಮಳೆ ಬರ್ತಾ,
ಪರಿಹಾರ ಬೇಡ ನಮ್ಗೆ. ಇಲ್ಲಿಂದ ಬಂಟ್ವಾಳದವರೆಗೆ ಯಾರಿಗೂ ರೈತರಿಗೆ ಪರಿಹಾರ ಅಂತ ಬೇಡ, ಬೇಡ.
ಪರಿಹಾರ ಬೇಡ.
ನಾವು ಮೊನ್ನೆ ಮಂಗಳೂರು DC ಹತ್ರ ಹೇಳಿದ್ದೇವೆ.
ನಮ್ಮ ರಾಜ್ಯದ ಗಡಿ ದಾಟಬೇಕು ಅಂದ್ರೆ ಅದು ಎಷ್ಟು ಟವರ್ ಬೇಕಾಗ್ತದೆ? ಈಗ ಇಲ್ಲಿ 8 ಆಯ್ತು, ಬಂಟ್ವಾಳ ಆಚೆ ಏನಾದ್ರು ಐಡಿಯಾ ಉಂಟಾ ಒಂದು ರಫ್ ಆಗಿ?
ಇಲ್ಲ,
ಸರಿಯಾದ ಮಾಹಿತಿ ನಮ್ಗೆ ಇಲ್ಲ. ಅದು ಮಂಗಳೂರು ಅದು ಪೇಪರ್
ಇದೆ,
ಯಾವ್ದೆಲ್ಲ ಗ್ರಾಮ ಬರ್ತದೆ?
ಇಲ್ಲಿಂದ ನಿಮ್ಮ
ಬಂಟ್ವಾಳ ಬರ್ತದೆ,
ನಮ್ಮ ಜಿಲ್ಲೆಯಲ್ಲಿ ಇನ್ನ ಮತ್ತೆ
ಕಾಪು ಇನ್ನ ಇಲ್ಲಿ ಹೋಗುವಾಗ ಮೂಡುಬಿದ್ರೆ ಕ್ಷೇತ್ರ ಬರ್ತದೆ,
ಮತ್ತೆ ಮೂಡುಬಿದ್ರೆ, ಬಂಟ್ವಾಳ,
ಬರ್ಕುಂಜೆ, ಎಳಿಂಜೆ,
ಉಡುಪಿ ಜಿಲ್ಲೆಯಲ್ಲಿ
ಅದು ಕಾಪು,
ನಾಲ್ಕು ಪಂಚಾಯತಿ ಬರ್ತದೆ. ಎಲ್ಲೂರು, ಮುದ್ರಂಗಡಿ, ನಂದಿಕೂರು, ಇನ್ನ.
ಇನ್ನೊಂದು ISPL ನ ಲೈನ್ ಹೋಗಿದೆ. ಇನ್ನೊಂದು ಇಲ್ಲಿ ಅದಾನಿ ಪವರ್ ಪ್ಲಾಂಟ್ ಉಂಟು, ಅದರದ್ದು ಬೂದಿ ಬಂದು ಬೀಳುದು ಇನ್ನಕ್ಕೆ. ಹಾಗಾಗಿ ಎಲ್ಲ ವಿಚಾರದಲ್ಲಿ ಸಫರ್ ಆದದ್ದು ಇನ್ನದವರು. ಈಗ ಈ ಲೈನ್ ಹೋದ್ರೆ ಇಡೀ ಇನ್ನ ಗ್ರಾಮಕ್ಕೆ ಗ್ರಾಮವೇ ನಶಿಸಿ ಹೋಗ್ತದೆ.
ಇದೀಗ ಪಲಿಮಾರಲ್ಲಿ ಒಂದು ಟವರ್, ಇಲ್ಲಿ 8 ಟವರ,
ಪಲಿಮಾರಲ್ಲಿ 8, ಇಲ್ಲಿ 9, ಒಟ್ಟು 17.
ಒಟ್ಟಿಗೆ 4 ಗ್ರಾಮ. ಕಾಪು ಕ್ಷೇತ್ರದಲ್ಲಿ 4 ಗ್ರಾಮ ಬರ್ತದೆ.
17 ಟವರ್ ಇಲ್ಲಿದೆ.
ಉಡುಪಿ ಜಿಲ್ಲೆಯಲ್ಲಿ ಕಾಪು ವಿಧಾನಸಭಾ ಮತ್ತೆ karkala ವಿಧಾನಸಭಾ ಕ್ಷೇತ್ರ. ದಯವಿಟ್ಟು ಸರ್ ನೀವು ಜೋರಾಗಬೇಕು.
ನಿಮ್ಮ ಜಾರ್ಜ್ ತುಂಬಾ ಪವರ್ ಮಿನಿಸ್ಟರ್, ಅವರಿಗೆ ಸೆಂಟ್ರಲ್ ಅಲ್ಲೆಲ್ಲ ಕೈ ಉಂಟು.
ಹೌದು,
ನೀವು ಅವ್ರನ್ನ ಭೇಟಿ ಆಗಿದ್ರೆ ಆಗುದಿಲ್ವಾ?
ಇಲ್ಲ, ಅವರಿಗೆ ಭೇಟಿಯಾಗಿ ಅವರಿಗೆ ಮನವರಿಕೆ ಮಾಡೋ ಕೆಲಸ ಮಾಡಿದ್ದೇವೆ, ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಟ್ ನಮ್ಗೆ ಎಷ್ಟರ ಮಟ್ಟಿಗೆ ಆಗ್ತದೆ ನಮ್ಗೆ ವಿಶ್ವಾಸ ಇಲ್ಲ, ಅದಕ್ಕೆ ನಾವು ಇಲ್ಲಿ ಕೂತ್ಕೊಂಡಿದ್ದೇವೆ. ವಿಶ್ವಾಸ ಅಂದರೆ ಅದು ಅವರಿಗೆ ಅಷ್ಟು ಪ್ರೆಷರ್ ಬರ್ತಾ ಉಂಟು ಅವ್ರು ಹೇಳ್ತಿದ್ದಾರೆ, ನೀವು ಮಾಡಬೇಕು ಮಾಡಬೇಕಂತ ಕೇಂದ್ರ ಒತ್ತಡ ಬರ್ತಾ ಉಂಟು ಹೇಳ್ತಿದ್ದಾರೆ. ಬಟ್ ನಾವು ಯಾವುದೇ ಕಾರಣ ಬಿಡುವುದಿಲ್ಲ ಅಂತ ನಾವು ಅವ್ರ ಹತ್ರ ಮನವಿ ಮಾಡಿದ್ದೇವೆ.
ಟವರ್ ಮಾಡೋ ಇದ್ಯಾರು
ಕಾಂಟ್ರಾಕ್ಟ್ ಸ್ಟೆರ್ಲೈಟ್, ಅದೇ
ಸ್ಟರ್ಲೈಟ್,
ಸ್ಟೆರ್ಲೈಟ್
ತಮಿಳ್ನಾಡಿಗೆ.
ಅದು
ತಮಿಳ್ನಾಡು ತಮಿಳ್ನಾಡು ಸ್ಟರ್ಲೈಟ್.
ಮಾಹಿತಿ ಇಲ್ಲ, ನಿಮ್ಗೆ ಕೊಡುವ ಸರ್. ಸ್ಟರ್ಲೈಟ್ ಕಂಪನಿ 700 ಚಿಲ್ಲರೆ ಕೋಟಿಗೆ ಅಂತ ಟೆಂಡರ್.
ಅವರಿಗೆ ನಿಜವಾಗಿ ಹೇಳ್ಬೇಕಿದ್ರೆ ಈಗ 600 ಕೋಟಿಗೆ ಟೆಂಡರ್ ಆಗಿತ್ತು. ಅದನ್ನು ಅವನು ಪುನಃ ಅವರಿಗೆ 2 ವರ್ಷ, ಈಗ 3 ವರ್ಷ ಆಯಿತು, 4 ವರ್ಷ ಅವರಿಗೆ ಒಂದ್ಸಲ ಆಗಿ ಪುನಃ ಅದನ್ನು 750 ಕೋಟಿಗೆ ಮಾಡಿದ್ರು. ಈಗ ನಾಡ್ದು 28 ತಾರೀಕಿಗೆ ಅವ್ರದ್ದು ಕಾಂಟ್ಯಾಕ್ಟ್ ಇದು ಕೂಡ ಮುಗೀತದೆ, ಅವಧಿ ಮುಗೀತದೆ. ಅದರ ಒಟ್ಟಿಗೆ ಈಗ ಅವರು ಇದು ಮಾಡ್ತಾ ಇದ್ದಾರೆ. ಇದು ಈಗ 4 ಸಲ ಟೆಂಡರ್ ಅನ್ನು ಅವರು ಇದು ಮಾಡಿದ್ದಾರೆ, ರಿನ್ಯೂವಲ್ ಮಾಡಿದ್ದಾರೆ. ಸರ್ಕಾರದ ಕೂಡ ಅವರಿಗೆ ಉಂಟು, ಸುತ್ತೋಲೆ ಉಂಟು. ಈ ಇದ್ರ
ವರ್ಕಿಂಗ್ ಕಂಡೀಷನ್ ಹೇಗೆ ಅದರದ್ದು? UPCL ಎರಡು ಉಂಟಾ ಅದು?
ಇಲ್ಲ, ಒಂದೇ ಯೂನಿಟ್ ನಡೆಯುವುದು ಈಗ.
ಅಲ್ಲಿ ಪವರ್ ಹೋಗ್ತಾ ಇಲ್ಲ, ಸೇಲ್ ಆಗ್ತಿಲ್ಲ.
ಇಲ್ಲ.
ಈಗ ಕಾಸರಗೋಡಿಗೆ ಹೋದ್ರೆ ಅವರು ಅದು ಇದು ಉದ್ಯಮ ಅವ್ರದ್ದು. ಇದು ಸ್ಟಾರ್ಲೈಟ್ ಇವರು ಇದು ಸ್ಟಾರ್ಲೈಟ್ ಕಂಪನಿ ಒಂದು ಗುತ್ತಿಗೆದಾರ.
UPCL ಕೂಡ ಈಗ ಒಂದೇ ಸ್ಟೇಜ್ ನಡೆಯುವುದು.
ಅವರು ಇಲ್ಲಿ ಟವರ್ ಹಾಕಿ ರೆಡಿ ಮಾಡಿ ಕೊಟ್ಟು ಅವರ ಪವರ್ ಸಪ್ಲೈಗೆ ಅನುಕೂಲ ಮಾಡಿ ಕೊಡ್ತಾರೆ.
ಶುರು ಆದ್ರೆ ಅವರದ್ದು ಎರಡು ಸಹ
ಅವ್ರ ಪ್ರಾಫಿಟ್ ರೇಷು.
ಸರ್ಕಾರದ ಏನ್ ಇದರಲ್ಲಿ ಜನರಿಗೆ ಏನಿಲ್ಲ, ಇನ್ನ ಗ್ರಾಮಸ್ಥರಿಗೆ ಏನೇನು ಇಲ್ಲ. ಅವ್ರಿಗೆ ಅವರ ಭೂಮಿ ಕಳ್ಕೊಳ್ಳೋದು ಮಾತ್ರ, ಮತ್ತೆ ಏನಿಲ್ಲ.
ಅಲ್ಲ, ಅವ್ರದ್ದು ಈಗ 2 ಯೂನಿಟ್ ನಡೆಯಲಿಕ್ಕೆಲ್ಲ ಗ್ರೀನ್ ಟ್ರಿಬ್ಯುನಲ್ ಬಾಲಕೃಷ್ಣ ಶೆಟ್ಟಿ ಮಾಡಿದ ಸ್ಟೇಯಲ್ಲಿ ಈಗ ಗ್ರೀನ್ ಟ್ರಿಬ್ಯುನಲ್ ಅವರಿಗೆ ಪುನೊಂದು ಯೂನಿಟ್ ಇದರಲ್ಲಿ ಮಾಡುವಾಗಿಲ್ಲ. ಅವರಿಗೆ ಎಲ್ಲಾದ್ರೂ ಇನ್ನು ಸೋಲಾರ್ ಅಥವಾ ಗ್ಯಾಸ್ ಬೇಸಲ್ಲಿ ಮಾಡಬೇಕು. ಕಲ್ಲಿದ್ದಲ್ಲಿ ಮಾಡಲಿಕ್ಕೆ ಇಲ್ಲ ಅಂತಾನೆ ಆಗಿದೆ. ಅದಕ್ಕಾಗಿ ಅವರಿಗೆ ಒಂದೇ ಯೂನಿಟ್ ನಡೀತಾ ಇರುವುದು ಈಗ, ಅದು ಕೂಡ ಅಷ್ಟೇ ಇರುವುದು.
ನಿಮ್ಮದು ಲೈನ್ ಎಲ್ಲ ಕ್ಲಿಯರ್ ಆದ್ರೆ ಮತ್ತೆ ಶುರು ಮಾಡ್ಬೋದು ಅವರಿಗೆ.
ಹೌದು.
ಹೌದು.
ಬೇಕಲ್ಲ ಅವಾಗ ಪ್ರಾಡಕ್ಟ್ ಮಾಡಿ.
ಅಲ್ಲ, ಅದಾನಿದ್ದು ಹೊಟ್ಟೆ ತುಂಬಿಸ್ಲಿಕ್ಕೆ ನಮ್ಮ ರೈತರು ಇಲ್ಲಿ
ಮಾಡ್ಕೊಂಡೆ. ಹಾಸನಕ್ಕೆ 8 ಆಗಿ ಆಗಿದೆ. ಈಗ ಕಾಸರಗೋಡಿಗೆ ಮಾಡುದಾದ್ರೆ 17 ಬೇರೆನೆ.
ಹೌದು ಹೌದು ಹೌದು.
ಅಲ್ಲ, ಅಲ್ಲಿ ತುಂಬಾ ಹೋಗುತ್ತೆ.
ಅಲ್ಲ, ಇಲ್ಲಿ ಇಲ್ಲಿ ಕಾಪು ಮತ್ತು karkala ತಾಲೂಕು, ಉಡುಪಿ ಜಿಲ್ಲೆಯಲ್ಲಿ.
ಹಾಗೇನಿಲ್ಲ, ಗೊತ್ತಿಲ್ಲ ಎಕ್ಸಾಕ್ಟ್ ಅಮೌಂಟು, ಬಟ್ ಎಷ್ಟಾದ್ರೂ ಬೇರ್ ಮಾಡೋದೇನಿಲ್ಲ. ಈಗ ಇಷ್ಟು ದೊಡ್ಡ 700-800 ಕೋಟಿ ಪ್ರಾಜೆಕ್ಟಲ್ಲಿ ಬೇರ್ ಮಾಡೋದೇನಿಲ್ಲ. ಮತ್ತೆ it's business, ಗೊತ್ತಾಗಿಲ್ಲ ನಿಮಗೆ. ಅವ್ರು ಕರೆಂಟ್ ಕೊಡೋದು, ಇವ್ರು ಕರೆಂಟ್ ಇವರು ಪ್ರೊಡಕ್ಟ್ ಮಾಡೋದು, ಅವ್ರು ಸೇಲ್ ಮಾಡೋದು. ಅವ್ರು ಮಾಡುವ 1 ರೂಪಾಯಿ ಜಾಸ್ತಿ ಮಾಡಲಿ, ಬಟ್ ಇಲ್ಲಿ ಜನರಿಗೆ ಕ್ಯಾನ್ಸರ್ ಇಲ್ಲದೆ ಕಾಯಿಲೆ ಇಲ್ಲದೆ ಇವರು ಜಾಗ ಇಟ್ಕೊಂಡು ಬದುಕ್ಬೋದಲ್ಲ. ಇದು ಇಷ್ಟು ಜನರ ನೀವು ಬದುಕನ್ನು ಹಾಳು ಮಾಡಿ ಯಾರಿಗೆ ಕಂಪನಿ ಮಾಡಿ ಏನು ಮಾಡ್ತೀರಾ?
ಈಗ ಅಂಡರ್ ಗ್ರೌಂಡ್ ಇದ್ದಿದ್ರು ಅದು ಇಲ್ಲಿಯ ನೆಲದಲ್ಲೇ ಹೋಗ್ಬೇಕಲ್ವಾ?
ಅಡಿಯಲ್ಲಿ ಅಡಿಯಲ್ಲಿ ಆಗ ನೋಡಿ.
ಅಡಿಯಲ್ಲಿ ಓಕೆ, ಅಡಿಯಲ್ಲಿ ಹೋಗ್ಬೇಕು. ಅದು ಸಹ ಅಪಾಯ ಅನ್ಸುದಿಲ್ವಾ?
ಇಲ್ಲ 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 ಇಲ್ಲ. ಆಗ ಕೃಷಿ ಭೂಮಿ ಏನು ತೊಂದ್ರೆ ಇಲ್ಲ, ಕೃಷಿ ಮಾಡ್ಬೋದು ಅವರ ಕೆಲಸ.
ಈಗಿನ ಟೆಕ್ನಿಕಲ್ ಅಲ್ಲಿ
ಅರ್ಧ ಹಾಕ್ತಾರಲ್ಲ ಅವರು.
ಇಲ್ಲ, ಅದಕ್ಕೆ ಬೇಕಾದ
ಆಯ್ತು, ಓಪನ್ ಮಾಡಿ ಅಡಿಯಲ್ಲಿ ಹಾಕೊಂಡು ಹೋಗ್ತಾರಲ್ಲ, ಮತ್ತೆ ಮೇಲ್ಗಡೆ ನೋಡಿ ಅದ್ರದ್ದು ಆಚೆ ಈಚೆ ಒಂದು 5-10 ಫೀಟ್ ಜಾಗ ಬಿಟ್ಟು ಮತ್ತೆ ಎಲ್ಲ ಜಾಗ ಕೆಲಸ ಮಾಡ್ಬೋದು. ಇದು ಹಾಗೆಲ್ಲ ಟವರ್ ಅಲ್ಲಿ ನಿಮ್ಗೆ ಮಳೆಗೆ ಎಳಿಯುವುದು ಮಾಡುದು
KV.
ಇಲ್ಲ ಇಲ್ಲ, ಅದು ಬೇರೆ ಕಡೆ ಪ್ರಾಕ್ಟಿಕಲ್ ಹಾಕಿ ಏನು ಸಮಸ್ಯೆ ಇಲ್ಲ.
ತಮಿಳುನಾಡಲ್ಲಿ ಟೆಕ್ನಿಕಲ್ ಈಗೆಲ್ಲ ಹಾಗೆ.
ರಿಪೋರ್ಟ್ ಇದೆ. ಸಿಟಿಯಲ್ಲಿ ಎಲ್ಲ ಹಾಕ್ತಾರೆ, ಸಿಟಿಯಲ್ಲಿ ಅದರ ಮೇಲೆ ಟ್ರೈನ್ ಮೆಟ್ರೋ ಗಿಟ್ರೋ ಯಾವ್ದು ಬೇರೆ ಆಗ್ತದೆ, ಏನು ಸಮಸ್ಯೆ ಇಲ್ಲ. ಅದೇನು ಸಮಸ್ಯೆ
ಪಾದೂರು ಪೈಪ್ ಲೈನ್ ಹೋದಲ್ಲಿ ಏನಾದ್ರು ಪ್ರಾಬ್ಲಮ್?
ಇಲ್ಲ.
ಇಲ್ಲ, ಏನಿಲ್ಲ.
ಸಮಸ್ಯೆ ಅಂದ್ರೆ ಅಲ್ಲಿ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವ್ರಿಗೆ ಜನರಿಗೆ.
ಆದ್ರೂ ಅವರು ಎಕ್ವೈರಿ ಮಾಡಿ ಅದಕ್ಕೆ ಬೇಕಾದ
ಪಾದೂರು ಪೈಪ್ ಲೈನ್ ಅನ್ನುವಂಥದ್ದು ಅದು ದೇಶದ ಹಿತಾಸಕ್ತಿಗೆ ಆದದ್ದು. ನಮ್ಮ ಯುದ್ಧ ಟೈಮಲ್ಲಿ ನಮ್ಮಲ್ಲಿ ಕ್ರೂಡ್ ಆಯಿಲ್ ಕ್ರೋಢೀಕರಣ, ಪೆಟ್ರೋಲ್ ಎಲ್ಲ ನಮ್ಗೆ ಬೇಕಲ್ಲ ಆ ಟೈಮ್ಗೆ ಅಂತೇಳಿ. ಆದ್ರೂ ಅದಕ್ಕೆ ಕೂಡ ಹೋರಾಟ ಮಾಡಿದ್ದೀವಿ. 4800 ಇದ್ದ ಪರಿಹಾರವನ್ನ 2-3 ಪಟ್ಟು ಮಾಡಿ 15,000 ಚಿಲ್ಲರೆ ಅದಕ್ಕೆ ಕೊಟ್ಟಿದ್ದಾರೆ ಒಂದು. ಅದರಲ್ಲಿ ಆದ್ರೂ ಬಂದು ಮಾತುಕತೆ ಆಗಿದೆ. ಸ್ವಲ್ಪ ಜಿಲ್ಲಾ ಅಧಿಕಾರಿ ಆಗಲಿ ಬೇರೆಯವರಾಗಲಿ ಸ್ವಲ್ಪ ಪಬ್ಲಿಕ್ಗೆ ಅನುಕೂಲ ಆಗುವಂತೆ ಮಾಡಿಕೊಟ್ಟಿದ್ದಾರೆ. ಅದು ಇದು ಪ್ರೈವೇಟ್ ಅದಾನಿದ್ದು ಕರೆಂಟ್ ಸೇಲ್ ಮಾಡಲಿಕ್ಕೆ, ಅವರಿಗೆ ದುಡ್ಡು ಮಾಡಲಿಕ್ಕೆ ಆಗುವಂತ ಕಂಪನಿ. ಆ ನಿಟ್ಟಿನಲ್ಲಿ ಇಲ್ಲಿ ಒಂದು ಎರಡು ಟವರ್ ಕೂಡ ಹೆಚ್ಚಿಗೆ ಹಾಕ್ಲಿಕ್ಕೆ ಅವರು ಕೇಳ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಇಲ್ಲ.
ಅಲ್ಲ, ಈಗ ಎರಡು ಟವರ್ನ ಪ್ರಶ್ನೆ ಅಲ್ಲ.
ಇದು ಇಲ್ಲಿರೋ ರಿಯಲ್ ಪ್ರಾಬ್ಲಮ್ ಸರ್, ರಿಯಲ್ ಪ್ರಾಬ್ಲಮ್.
ಅದು ನಮಗೆ ಎರಡು ಟವರ್ನ ಪ್ರಶ್ನೆ ಬೇಡ, ಪರಿಹಾರದ ಪ್ರಶ್ನೆ ಇಲ್ಲ, ಟವರ್ ಪ್ರಶ್ನೆ ಅಲ್ಲ. ನಮ್ಮ ಇರೋದಂದ್ರೆ ಇರೋದನ್ವೇ. ಇದು ಎಲ್ಲಿ ತನಕ ಅಂದರೆ ನಾವು ಪ್ರಾಜೆಕ್ಟಿಗೆ ವಿರೋಧ ಮಾಡೋದಲ್ಲ, ಅಭಿವೃದ್ಧಿಗೆ ವಿರೋಧ ಇಲ್ಲ ನಮ್ಮ ಹತ್ರ. ಆದರೆ ಅದು ಪ್ರೊಸೀಜರ್ ಫಾಲೋ ಮಾಡಬೇಕಂತಾನೆ ನಮ್ಮ ವಿರೋಧ. ಯಾವುದು ದೇಶ ಆಗುವಂಥ ಯೋಜನೆಗೆ ನಾವು ವಿರೋಧಿ ಮಾಡೋದಲ್ಲ, ಆದರೆ ನಾವು ಪ್ರಾಜೆಕ್ಟ್ ಮಾಡುವಾಗ ಸಿಸ್ಟಮ್ಯಾಟಿಕ್ ಮಾಡಬೇಕು. ಅವ್ರದ್ದು ಯಾವುದೇ ಎಷ್ಟರವರೆಗೆ ನಮಗೆ ಯಾವುದೇ ಆದ ಮಾಹಿತಿ ಇಲ್ಲ ಯಾವುದು, ಅದಕ್ಕಾಗಿ ನಾವು ಹೇಳ್ತಿದ್ದೀವಿ.
ನೀವು ಎಣಿಸಿ ಇದೊಂದು ಹಾಕಿ ಸರ್, ಎರಡು ಟವರ್ನ ಮಧ್ಯ ಇಷ್ಟು ಮನೆ ಹೋಗ್ತದೆ, ಇಷ್ಟು ಪರಿಹಾರ ಬರ್ತದೆ, ಇಷ್ಟು ತೊಂದರೆ ಯಾವುದೂ ಇಲ್ಲ. ಅವರು ವೈರ್ ಎಳೆದ ಮೇಲೆ ಯಾರು ಕೆಳಗೆ ಮನೆ ಉಂಟು ನೋಡಿ ಸರ್ವೆ ಮಾಡಿ ಮತ್ತೆ ಅವರಿಗೆ ಪರಿಹಾರ ಘೋಷಣೆ ಮಾಡೋದು. ಇದು ಎಲ್ಲಿಯಾದ್ರೂ ಉಂಟು? ನೀವು ಎಲ್ಲಿಯಾದ್ರೂ ಕೇಳಿದರೆ ಸರ್? ಅದು ನಮ್ಮ ಜನ ಅಷ್ಟು ಮುಗ್ದು. ಅಂದ್ರೆ ನಾನು ಹೇಳಿದ ಡೋರ್ ನಾಕ್ ಮಾಡೋದು, ನೀವು ಒಳಗೆ ಬಿಟ್ಟರೆ ಹೋಗುದು, ಇಲ್ಲ ಡೋರ್ ಬಂದ್ ಮಾಡಿಟ್ರೆ ಅಲ್ಲಿಂದ ಓಡುದು.
ಎಲ್ಲಿಯಾದರೂ ಅವರು
ಇದು ದಬ್ಬಾಳಿಕೆ ಪ್ರಾಜೆಕ್ಟ್.
ಈಗ ಮಧ್ಯದಲ್ಲಿ ಅವರು ಲಾಸ್ ಆಗಿದ್ದಾರೆ, ಈಗನೇ ಲಾಸ್ ಮುಳುಗಿ ಆಗಿದೆ ಅವರು. ಅದನ್ನು ಬಿಟ್ಟು ಹೋದ್ರೆ ನಮ್ಗೆ ಅದು ಇಲ್ಲ. ನಾವು ಯಾರ ಮೇಲೆ ಫೈಟ್ ಮಾಡ್ಲಿಕ್ಕಿಲ್ಲ, ಸರ್ಕಾರನೂ ಇಲ್ಲ, ಈಚೆಲ್ಲಿ ಕಾಂಟ್ಯಾಕ್ಟ್ ಅವರಿಲ್ಲ.
ನೀವು ಹೇಳಿದ್ರೆ ಶಾಂಭವಿ ನದಿ ಇನ್ನ ಮೂಲಕವೇ ಹೋಗ್ತದಾ?
ಹೌದು,
ಇಲ್ಲೇ
ಹೌದು,
ಹಾ, ಇಲ್ಲ,
ಪಕ್ಕದಲ್ಲಿ
ಅದಾದರೂ ಅಬ್ಜೆಕ್ಷನ್ ಇಲ್ಲ ನಿಮಗೆ?
ಅಲ್ಲ, ಇದರಿಂದ ಬೆಟರ್ ಅಂತ.
ಅದೇ ಸರಿಯಾದ ಸೂಕ್ತವಾದ ಇದಕ್ಕಿಂತ ಸ್ವಲ್ಪ ಬೆಟರ್ ಅಂತ.
ಮತ್ತೆ.
ಸ್ವಲ್ಪ ಕೃಷಿ ಭೂಮಿಯಲ್ಲಿ ತಪ್ಪಬಹುದು, ಮನೆ ತಪ್ಪಬಹುದು. ನಾವೊಂದು ಮಾಹಿತಿ ಅವರಿಗೆ ಹೇಳುವುದಷ್ಟೇ.
ಹೊಳೆಯ ದಡೆಯಲ್ಲಿ ಯಾರು ದಂಡ ಕಂಬಿ ಇದೆ, ಹೋಗ್ಬೋದು. ಒಂದು
ಈಗ ಉಂಟು ಇವರ ಈಗ ಇವರು ಮಾಡಿದ ಲೈನ್.
ಇಲ್ಲಿ ಕೇರಳಕ್ಕೆ ಇಲ್ಲಿ ಕಾಸರಗೋಡು ನಮ್ಮ ರೈಲ್ವೆ ಮಾರ್ಗ ಉಂಟು, ರೈಲು ಮಾರ್ಗದ ಪಕ್ಕದಲ್ಲಿ ಸಹ ಹಾಕೊಂಡು ಹೋಗ್ಬೋದು ಬೇಕಾದ್ರೆ.
ಒಂದು ಖಾಸಗಿ ಶಾಲೆ ಉಂಟು,
ಆಗ ಯಾರಿಗೂ ಸಮಸ್ಯೆ ಇಲ್ಲ. ಆಲ್ರೆಡಿ ರೈಲ್ವೆ ಅಕ್ವಿಸಿಷನ್ ಆಗಿದೆ, ಅಲ್ಲಿ ಟವರ್ ಹಾಕೊಂಡು ಹಾಕೊಂಡು ಹೋಗ್ಬೋದು. ರೈಲ್ವೆ ಮಾರ್ಗ ಇಲ್ಲಿಂದ ಸೀದಾ ಕೇರಳ ಕಾಸರಗೋಡಿಗೆ ಹೋಗಿದೆ, ಅದ್ರಲ್ಲಿ ಹಾಕೊಂಡು ಹೋಗ್ಬೋದು ಅವರು ಸೈಡಲ್ಲಿ. ಅದೆಲ್ಲವೂ ಬಿಟ್ಟು ಏನು ನಮಗೆ ಆ ವೈಜ್ಞಾನಿಕವಾಗಿ ಉಂಟು ಅಂತ ಹೇಳಿದರೆ ಅದನ್ನು ಹೇಗೆ ಎಕ್ಸ್ಪ್ಲೇನ್ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಅಲ್ಲಿ ಪಕ್ಕದ
ಆಲ್ರೆಡಿ ಮಾಡಿದ್ದಾರೆ. ನಿನ್ನೆ ಇವರನ್ನು ನಮ್ಮ ಅಧ್ಯಕ್ಷರು ಹೋಗಿ ಜಿಲ್ಲಾಡಳಿತ ಇವರು MP ಅವರು ಮತ್ತೆ ನಮ್ಮ ಮತ್ತೆ 2-3 ಜನ ಊರಿನವರು ಇದ್ದಾರೆ, ಎಲ್ಲ ಹೋಗಿ ಸೇರಿ ಮಾತಾಡಿದ್ದಾರೆ.
ಅಧಿವೇಶನ ಶುರು ಆಯ್ತಲ್ಲ, ಅಲ್ಲೇನಾದ್ರು.
ಹೌದು.
ಅಲ್ಲ, ಈ ತರದ ಪ್ರೊಟೆಸ್ಟ್ ಕೊನೆಗೆ ಅದು ಪರಿಹಾರದ ವಿಷಯಕ್ಕೆ ಬರೋದು. ನೀವೀಗ ಇಲ್ಲೇ ಹೇಳಿದ್ರು ಕೂಡ ಕಾಪುನವರೆಲ್ಲ ಇಲ್ಲಿದ್ದಾರೆ, ಕೊನೆಯ ಚರ್ಚೆ ಅದೇ. ಅದ್ರ ಬಗ್ಗೆ ಏನು ನಿಮ್ಮ ತೀರ್ಮಾನ? ಅಂದ್ರೆ
ನೋಡಿ, ಹೋರಾಟ ಹೇಗೆ ಅಂತ ಹೇಳಿದರೆ ನಾವು ನಮ್ಮ ಏನು ಹಕ್ಕು ಬೇಕು, ನಮ್ಗೆ ಏನಾಗಬೇಕು ನಾವು ಕೇಳುದು, ಮತ್ತೆ ಕೊಡುದು ಬಿಡುವುದೆಲ್ಲ ಅವರಿಗೆ ಮತ್ತೆ ದೇವರಿಗೆ ಬಿಟ್ಟದ್ದು. ನಮ್ಮ ಅಂದರೆ ಇನ್ನದ ಜನರ ಮೇಲೆ ಹೀಗೆ ಒಂದು ಮಾಡಿ ಅವರ ಬದುಕನ್ನು ಹಾಳು ಮಾಡಬೇಡಿ ಅಂತ ನಾವು ಈಗ ಸಹ ರಿಕ್ವೆಸ್ಟ್ ಮಾಡೋದು. ಮತ್ತು ನಮ್ಮ ಕೂಗು ಎಲ್ಲಿ ತನಕ ಕೇಳ್ತಾ ನಿಮ್ಗೆ ಸಹ ಗೊತ್ತಿದೆ, ಎಷ್ಟೋ ಬೇರೆ ಬೇರೆ ಹೋರಾಟಗಳಾಗಿದೆ. ಒಂದು ವೇಳೆ ಲಕ್ಕಿಲಿ ಚೇಂಜ್ ಆಯಿತು, UGD ಹಾಕಿದ್ರು, ಎಷ್ಟು ಸಂತೋಷ ನಮಗೆ, ಅದು ದೊಡ್ಡ ಸಂತೋಷ ಏನಾದರೂ ಉಂಟು, ಬೇರೆ ಏನಿಲ್ಲ.
ನಾವು ಮೊದಲೇ ಸ್ವಾಗತಿಸುವುದು ಅದಕ್ಕೆ.
ಇದು ನಮಗೆ ಸಂತೋಷವಾಗುವ ವಿಚಾರ. ಮತ್ತೆ ನಾವು ಪ್ರಾರಂಭವಾಗುವ ಇದು ಆಗ್ಲಿಕ್ಕಿಲ್ಲ ಅಂತ ಹೇಳಿದ್ರೆ ಯಾವುದೂ ಆಗುದಿಲ್ಲ,
ನೀವು ಹೇಳುವ ಶಾಂಭವಿ ನದಿ ಆದ್ರೆ ಅದು ರಸ್ತೆಯಲ್ಲೇ ಹೋಗಿ ನದಿಗೆ ಹೋಗ್ತದಾ? ಅಂದ್ರೆ ಈ ತರ ಖಾಸಗಿ ಜಾಗಗಳ ಮೇಲೆ ಹೋಗುದಿಲ್ಲ?
ಹೋಗುದಿಲ್ಲ. ಅಲ್ಲ, ಅದು ಸಹ ಉಂಟು ಸೈಡಲ್ಲಿ.
ಒಂದೊಂದು ಸ್ವಲ್ಪ ಸ್ವಲ್ಪ.
ಬಟ್ ಇಷ್ಟು ಮನೆ, ಇಷ್ಟು ಕೃಷಿ ಭೂಮಿ, ಇಷ್ಟೆಲ್ಲ ಹಾಳಾಗುದಿಲ್ಲ. ಬಟ್ ಬೆಟರ್ ಅಂದರೆ ಅಂಡರ್ಗ್ರೌಂಡ್.
ಆದರೆ ಶಾಂಭವಿ ನದಿ ಸ್ವಲ್ಪನೇ ಸಿಗುವುದಲ್ಲ, ಇಲ್ಲಿ ಇನ್ನದಲ್ಲಿ ಮಾತ್ರ ಸಿಗ್ತದೆ, ಎಲ್ಲ ಕಡೆ ಸಿಗುವುದಿಲ್ಲ.
ಒಂದೇ ಪುನಃ ಅದೇ ಸಮಸ್ಯೆ. ನಮ್ಮ ಇಲ್ಲಿ ಯಾವುದು ನಮ್ಮ ಹೋರಾಟಕ್ಕೆ ಉಡುಪಿ ಜಿಲ್ಲೆಗೆ ಸೀಮಿತವಾಗಿ ಮಾತಾಡೋದಾದ್ರೆ ಹೀಗೆ ಮಾಡಿ ಅಂತ ನಮ್ಮದೊಂದು ರಿಕ್ವೆಸ್ಟ್. ಅದೇ ರೈಲ್ವೆ ಟ್ರ್ಯಾಕಿನ ಪಕ್ಕದಲ್ಲಿ ಹೋದರೆ ಇನ್ನೂ ಒಳ್ಳೆಯದು, ಯಾರಿಗೂ ಸಮಸ್ಯೆ ಇಲ್ಲ. ಅವರು ಕೇಬಲ್ ಅಡಿಯಿಂದ ಹಾಕೊಂಡು ಹೋಗಲಿ, ಪರಿಹಾರವೇ ಬೇಡ, ನಾವು ದುಡ್ಡು ತಿಂತೇವೆ ಇಲ್ಲಿ.
ನಮ್ಮ ಭೂಮಿ ನಮಗೆ ಸಿಕ್ಕಿದ್ರೆ ಸಾಕು.
ಅಂದ್ರೆ ನೀವು ಟವರ್ ಹಾಕೋದಕ್ಕೆ ವಿರೋಧ ಇದ್ದೀರಿ, ಸ್ಪಷ್ಟವಾಗಿ ವಿರೋಧ ಟವರ್ ಹಾಕೋದು.
ಹೌದು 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 ಹೌದು.
ಅಂಡರ್ ಗ್ರೌಂಡ್ ಹಾಕಿದ್ರೆ ಓಕೆ.
Full support.
Full support.
ನಾವು ನಿಂತುಕೊಂಡು ಮಾಡಿಸ್ಕೊಡ್ತೇವೆ.
ಅಥವಾ ಅದನ್ನ ನಿಮ್ಮ
ನಾವು ಅವರಿಗೆ ಡೈರೆಕ್ಷನ್ ಕೊಡ್ತೇವೆ ಇಲ್ಲಿ ಅಂತ ನಾವು ಮಾಡ್ಲಿ, ಅದೇ ಹೇಳುದು.
ಅಲ್ಲ, ಅವ್ರು ಯಾವ ಡೈರೆಕ್ಷನ್ ಹಾಕೊಂಡು ತೊಂದ್ರೆ ಯಾವ ಡೈರೆಕ್ಷನ್?
ಅದರಲ್ಲಿ ಡೈರೆಕ್ಷನ್ಗೆ ಅಭ್ಯಂತರ ಅಲ್ಲ, ನಾವು ಸಹಕಾರ ಮಾಡ್ತೇವೆ ಅವರಿಗೆ.
ಅವರೊಟ್ಟಿಗೆ.